ಎಲ್ಲರಿಗೂ ಕೂಡ S R K Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತು ನಾವು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಅಂದರೆ ನಾಳೆಯಿಂದ ಇಡೀ ನಮ್ಮ ಕರ್ನಾಟಕದಾದ್ಯಂತ ಲಕ್ಷಾಂತರ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭವನ್ನು ಹಾರೈಸುತ್ತಾ, ಇವತ್ತು ಪರೀಕ್ಷೆ ನಾಳೆ ನಡೀತಿದೆ ಅಂದರೆ ಇವತ್ತು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಏನೋ ಒಂದು ರೀತಿಯ ಆತಂಕ ಇರುತ್ತೆ, ಭಯ ಇರುತ್ತೆ. ಇಂಥ ಒಂದು ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಮ್ಮೊಂದಿಗೆ ವಿಶೇಷವಾಗಿ ಅಂದರೆ ಪರೀಕ್ಷಾ ಸಂಬಂಧಿ ವಿದ್ಯಾರ್ಥಿಗಳ ಮಾನಸಿಕ ಸ್ಥಿತಿಗತಿಗಳು, ಅವರು ಹೇಗೆ ತಯಾರಿ ನಡೆಸಬೇಕು, ಈ ಥರ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಶಿವಮೊಗ್ಗದ ಹೆಸರಾಂತ ಕಟೀಲ್ ಅಶೋಕ್ ಪೈ ಅವ್ರ ಮೆಮೋರಿಯಲ್ ಕಾಲೇಜಿನ ಪ್ರಾಂಶುಪಾಲರಾದಂಥ ಡಾಕ್ಟರ್ ಸಂಧ್ಯಾಕಾವೇರಿ ಅವರು ನಮ್ಮ ಜೊತೆ ಇದ್ದಾರೆ. ಅವರು ನಿಮಗೆ ಭಾಳಷ್ಟು ಮಾಹಿತಿಯನ್ನು ಇವತ್ತು ನಿಮಗೆ ಕೊಡಲಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇವತ್ತು ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನಾಳೆಯಿಂದ ನಮ್ಮ ಕರ್ನಾಟಕದಲ್ಲಿ ಸುಮಾರು ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಎಕ್ಸಾಮ್ನ ಪರೀಕ್ಷೆ ಬರಲಿಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ.
ಹೌದು ಸರ್.
ಹಾಗೆಯೂ ಕೂಡ ಇನ್ನೇನು ಕೆಲವೇ ಗಂಟೆಗಳಲ್ಲೇ ಅವರು ಪರೀಕ್ಷೆ ಅಂತಕ್ಕಂಥ ಒಂದು ಹಾಲಿಗೆ ಹೋಗ್ಲಿಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಒಂದಿಷ್ಟು ಅವರಿಗೆ ಹೇಗೆ ಮಾರ್ಗದರ್ಶನ ಕೊಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಾ ಹೋಗೋಣ.
Okay sir.
ಮೊದಲನೇದಾಗಿ ಮೇಡಮ್, ಈಗ ನಾಳೆ exam ಇದೆ.
ಹಾಂ,
ಈ ಒಂದು ಅವಧಿಯಲ್ಲಿ ಅವ್ರ ಟೈಮ್ ಟೇಬಲ್ ಹೇಗೆ ಫಿಕ್ಸ್ ಮಾಡ್ಕೋಬೇಕು? ಏಕೆಂದರೆ ಆರು ಸಬ್ಜೆಕ್ಟ್ ಇರುತ್ತೆ ಅವರಿಗೆ. ಆ ಆರು ಸಬ್ಜೆಕ್ಟಲ್ಲಿ ಒಂದೊಂದು ದಿವಸ ಮಧ್ಯ ಮಧ್ಯೆ ಗ್ಯಾಪ್ ಬೇರೆ ಇರುತ್ತೆ.
ಹೌದು ಸರ್.
ಅಂಥ ಸಂದರ್ಭದಲ್ಲಿ ಟೈಮ್ ಟೇಬಲ್ ಹೇಗೆ ಫಿಕ್ಸ್ ಮಾಡ್ಕೋಬೇಕು ಬೆಳಗಿಂದ ರಾತ್ರಿವರೆಗೂ?
ಓಕೆ, ಫಸ್ಟ್ ಆಫ್ ಆಲ್ ಈ ನಾಳೆ ದಿನ ಅಂದರೆ ಇಪ್ಪತ್ತೈದನೇ ತಾರೀಕಿಂದ ಟ್ವೆಂಟಿ ಫಿಫ್ತಿಂದ ನಮ್ಮ ರಾಜ್ಯಾದ್ಯಂತ S S L C examination ಬರೀತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಕೂಡ ನಮ್ಮ ಮಾನಸ ಟ್ರಸ್ಟ್ನ ಪರವಾಗಿ, ಕಟೀಲ್ ಅಶೋಕ್ ಪೈ ಸ್ಮಾರಕ ಕಾಲೇಜಿನ ಪರವಾಗಿ ನಾನು ಶುಭಾಶಯಗಳನ್ನು, ಆಲ್ the ಬೆಸ್ಟನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸ್ವಲ್ಪ ಮಾಹಿತಿ.
ಹಾಗೆ ತಮಗೆ, ತಮ್ಮ ಯೂಟ್ಯೂಬಲ್ ಚಾನಲ್ಗೆ ಕೂಡ ನಾನು ಅಭಿನಂದನೆಯನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಖಂಡಿತ ಮೇಡಮ್,
ಯಾಕೆಂದರೆ ಬಾ ನಾನು ಇತ್ತೀಚೆಗೆ ಗಮನಿಸಿದ ಹಾಗೆ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಅತಿ ಉಪಯುಕ್ತವಾಗುವಂಥ ಮಾಹಿತಿಗಳನ್ನು ನಿಮ್ಮ ಚಾನಲ್ ಮೂಲಕ ನೀವು ಪ್ರಸಾರ ಮಾಡ್ತಾ ಇದ್ದೀರಿ.
ಖಂಡಿತ
ಅದರಲ್ಲೂ ಮುಖ್ಯವಾಗಿ ವಿದ್ಯಾರ್ಥಿಗಳನ್ನು, ಟೆಂತ್ ಮಕ್ಕಳನ್ನು ಗುರಿಯಾಗಿರಿಸ್ಕೊಂಡು ಮಾಡ್ತಾ ಇರುವಂಥ ಈ ಕಾರ್ಯಕ್ರಮ ನಿಜವಾಗ್ಲೂ ಅಭಿನಂದನಾರ್ಹ. ಅದಕ್ಕೆ ನಾನು ನಿಮ್ಮ ಈ ಎಫರ್ಟಿಗೆ ನಾನು congratulations ಹೇಳ್ತಾ ಇದ್ದೇನೆ Sir.
ಖಂಡಿತ. Thanks ma'am. ಹ್ಞೂ,
ನೀವು ಹೇಳಿರುವ ಹಾಗೆ ಟೆಂತ್ exam ನಾಳೆ ನಡೀತಾ ಇದೆ ಅನ್ನುವಾಗ ಕೂಡ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಒಂದು ಟೈಮ್ ಟೇಬಲ್ ಅನ್ನೋದು ಮುಖ್ಯ ಆಗುತ್ತೆ.
ಹೌದು, ಹಾಂ,
ಈಗ ಟೈಮ್ ಫ್ರೇಮಿಂಗ್ ಅಥವಾ ಟೈಮ್ ಮ್ಯಾನೇಜ್ಮೆಂಟ್ ಅಂತ ಹೇಳುವಾಗ ವಿದ್ಯಾರ್ಥಿಗಳಿಗೆ ಸಮಯ ಅನ್ನೋದೇ ಒಂದು ಅತ್ಯಮೂಲ್ಯವಾದಂಥ ಒಂದು ವಿಷಯ. ಈ ಸಂದರ್ಭಗಳಲ್ಲಿ ಲಾಸ್ಟ್ ಮಿನಿಟ್ವರೆಗೆ ಕೂಡ ಅವರಿಗೆ ಒಂದು ಸಮಯವನ್ನು ಪರಿಪಾಲನೆ ಮಾಡುವಂಥ, ಸಮಯವನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳುವಂಥ ಮಾಹಿತಿ ತುಂಬ ಉಪಯೋಗ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ,
ಈಗ ಎಕ್ಸಾಮಿನೇಷನ್ ನಾಳೆ ಶುರುವಾಗಬೇಕಾದ್ರೆ ಇವತ್ತವರು ಯಾವ ರೀತಿಯಲ್ಲಿ ಟೈಮ್ ಟೇಬಲ್ ಹಾಕ್ಕೊಳ್ಬೇಕು ಅಂತ ಕೇಳ್ತಾ ಇದ್ದೀರಿ ನೀವು.
ಹೌದು, ಹಾಂ, ಹೌದು,
ಯಾವಾಗಲೂ ಕೂಡ ಯಾವುದೇ ಒಂದು ಒತ್ತಡದ ಕಾರ್ಯ ಅಥವಾ ಯಾವುದೇ ಒಂದು ವಿಶೇಷವಾದಂಥ ಕಾರ್ಯ ಅಂತ ಇದ್ದಾಗ ಅದರ ಹಿಂದಿನ ದಿನ ನಮ್ಮ ಟೈಮ್ ಟೇಬಲ್ ಆದಷ್ಟು ಸಮರ್ಪಕವಾಗಿ, ಅಂದರೆ ಯಾವಾಗಿನ ರೀತಿಯಲ್ಲಿ ಯಾವುದೇ ನಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ವ್ಯತ್ಯಾಸ ಮಾಡಿಕೊಳ್ಳದ ಹಾಗೆ ಇಟ್ಕೊಳ್ಳುವಂಥ ತುಂಬ ಮುಖ್ಯ.
ಅದು ನಡಿಬೇಕು ಕೂಡ. ಹಾಂ.
ಹೌದು, ಅದು ಬೆಳಗ್ಗೆ ಏಳೋದ್ರಿಂದ ಹಿಡಿದು ಬೆಳಗ್ಗೆ ಏಳುವಂಥದ್ದು.
ಹ್ಞೂ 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 ಹ್ಞೂ
ಉದಾಹರಣೆಗೆ ಆರು ಅಥವಾ ಐದು ಇದರ ಮಧ್ಯೆ ವಿದ್ಯಾರ್ಥಿಗಳು ಸಾಮಾನ್ಯ ಏಳಬೇಕು ಅಂತ ನಾವು ಅಂದ್ಕೊಳ್ತೀವಲ್ವ, ಅದೇ ರೀತಿಯಲ್ಲಿ ಅವರು ಬೆಳಗ್ಗೆ ಏಳುವಂಥದ್ದು.
ಹ್ಞೂ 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 ಹ್ಞೂ
ಹಾಗೆ ಎದ್ದ ಮೇಲೆ ದಿನನಿತ್ಯದ ಕಾರ್ಯಗಳನ್ನು, ಅದು ಮುಖ ತೊಳೆಯೋದು, ಹಲ್ಲುಜ್ಜೋದು, ಇದಕ್ಕಾಗಿ ಒಂದು ಹದಿನೈದು ನಿಮಿಷಗಳ ಕಾಲ ಅವರು ಮೀಸಲಿಡಬೇಕು.
ಮುಗಿಸು. ಹ್ಞೂ ಹ್ಞೂ
ಅದಾದ ಮೇಲೆ ಅವರಿಗೆ ಪ್ರಾರ್ಥನೆ ಮಾಡುವಂಥ ಅಭ್ಯಾಸ ಇದ್ದರೆ, ಅಂಥ ಒಂದು ಒಳ್ಳೆಯ ಅಭ್ಯಾಸ ಇಟ್ಕೊಳ್ಳೋದು ಒಳ್ಳೆಯದು.
ಹ್ಞೂ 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 ಧ್ಯಾನ, ಪ್ರಾರ್ಥನೆ.
ಧ್ಯಾನ ಪ್ರಾರ್ಥನೆ ಇದ್ದರೆ ಅದಕ್ಕೊಂದು ಕಾಲು ಗಂಟೆಯಿಂದ ಇಪ್ಪತ್ತು ನಿಮಿಷ ಅವರು ಇಟ್ಕೊಳ್ಬಹುದು.
ಹ್ಞೂ ಓಕೆ.
ಇದಾದ ಮೇಲೆ ಅವರ ಚಟುವಟಿಕೆ ಪ್ರಾರಂಭ ಆಗಬೇಕಾದ್ದು.
ಹ್ಞೂ ಹ್ಞೂ
ಇವತ್ತು ಇವತ್ತಿನ ಬೆಳಗ್ಗಿನ ಈಗ ಸಮಯಾವಧಿ ಮುಗೀತು ಅಂತಾದರೆ ನಾಳೆ ಬೆಳಗ್ಗೆ ಅವರು ಈ ರೀತಿಯಲ್ಲಿ ಅವರ ಧ್ಯಾನ ಅಥವಾ ಅವರ ಪ್ರೇಯರ್ ಏನಿದೆ ಅದು ಮುಗಿಸ್ಕೊಂಡು ಫ್ರೆಶ್ ಆಗಿ ಏನು ಲಾಸ್ಟ್ ಮಿನಿಟ್ಗೆ ಅವರು ನೋಡ್ಕೊಳ್ಳೋದಕ್ಕೆ ಅಂತ ಮಾಡಿಕೊಂಡಂಥ ನೋಟ್ಸ್ ಇದೆ, ಪಾಯಿಂಟ್ಗಳಿರ್ಬೋದು, ಅವುಗಳನ್ನು ಗ್ಲ್ಯಾನ್ಸ್ ಮಾಡೋದಕ್ಕೆ ಸಮಯವನ್ನು ತೆಗೆದುಕೊಳ್ಬೇಕಾದ್ದು.
ಹ್ಞೂ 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 ಹಾಂ ಹಾಂ ಹಾಂ
ಹೋಗೋವರೆಗೆ, ಪರೀಕ್ಷೆಗೆ ಹೋಗೋವರೆಗೆ ಅವರ ಮುಖ್ಯವಾದಂಥ ಕೆಲಸ ಅವರು ಏನು ತಯಾರಿ ಮಾಡ್ಕೊಂಡಿದ್ದಾರೆ ಅದನ್ನ ಸುಮ್ಮನೆ ಒಂದು ಸಲ ಗ್ಲ್ಯಾನ್ಸ್ ಮಾಡ್ಕೊಳ್ಳೋವಂಥದ್ದು.
ಒಂದು ಸತಿ ರಿವೈಸ್ ಮಾಡ್ತಕ್ಕಂಥದ್ದು. ಹಾಂ
ಅಕಸ್ಮಾತು ಇಂಥ ಗ್ಲ್ಯಾನ್ಸ್ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಯಾವುದಾದ್ರು ಆತಂಕದ ಅನುಭವ ಅವರಿಗೆ ಆಯಿತು ಅಂತಾದರೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ, ಉದಾಹರಣೆ ಉದ್ ಉಸಿರಾಟದ ಎಕ್ಸಸೈಸ್ ಮಾಡೋದು, ಅಥವಾ ಒಂದು ಸ್ವಲ್ಪ ಅಡ್ಡಾಡಿ ಮತ್ತೆ ಕೂತ್ಕೊಳ್ಳುವಂಥದ್ದು ಓದೋದಕ್ಕೆ, ಅಥವಾ ಒಂದು ಸಲ ನನಗೆ ಗಾಬರಿ ಆಗುತ್ತಮ್ಮ ಅಂತ ಅಮ್ಮನ ಹತ್ರನೋ ಅಕ್ಕನ ಹತ್ರನೋ ಹೇಳ್ಕೊಳ್ಳುವಂಥದ್ದು, ಇದಕ್ಕಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹೋಗ್ಬಿಡ್ಬೋದು, ಅದಕ್ಕೇನು ತೊಂದರೆ ಇಲ್ಲ.
ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಅದು ಬಹಳ ಮುಖ್ಯವಾಗಿ.
ಹ್ಞೂ ಹ್ಞೂ
ಇನ್ನು ಮುಖ್ಯವಾದಂಥ ಚಟುವಟಿಕೆ ಅವರು ಇವತ್ತಿಂದ ಮಾಡಬೇಕಾದ್ದೇ ಒಂದು ರಿವಿಷನು, ಅದರ ಜೊತೆಗೆ ತಮ್ಮನ್ನು ತಾವು ಆರೋಗ್ಯಪೂರ್ಣವಾಗಿ ಇಟ್ಕೊಳ್ಳುವಂಥ ಆಹಾರ, ನಿದ್ದೆ, ಇವುಗಳನ್ನು ಸಮರ್ಪಕ ಸಮಯಕ್ಕೆ ಸರಿಯಾಗಿ, ಅದರಲ್ಲಿ ಯಾವುದು ವ್ಯತ್ಯಾಸ ಮಾಡದೇ ಯಾವಾಗಿನ ಹಾಗೆ ಸಮಯಕ್ಕೆ ಸರಿಯಾಗಿ ಪಾಲನೆ ಮಾಡಬೇಕಾದ್ದು.
ಹ್ಞೂ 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 ಹ್ಞೂ
ನಿದ್ದೆಗೆ ಕೂಡ ಅಷ್ಟೇ, ನಿದ್ದೆಗೆ ಹೋಗುವಂಥ ಸಮಯದಲ್ಲಿ ಕೂಡ ಯಾವುದೇ ವ್ಯತ್ಯಾಸ ಮಾಡದೇ ಇರಬೇಕಾದ್ದು ಅವರು ಇವತ್ತಿನ ಮತ್ತು ನಾಳೆಯ ಟೈಮ್ ಟೇಬಲ್ ಆಗಬೇಕು ಸರ್.
ಕೆಲವರು ಅಂದರೆ ಮೇಡಮ್, ಈಗ ನಾಳೆ ಎಕ್ಸಾಮ್ ಅಂದರೆ ರಾತ್ರೆಲ್ಲ ಓದ್ಬೇಕು ನಾನು, ಆ ಥರದ್ದೆಲ್ಲ ಅಂದ್ಕೊಂಡಿರ್ತಾರೆ. ಅದು ಅವಶ್ಯಕತೆ ಇದೆಯೋ ಇಲ್ವೋ ಮೇಡಮ್?
ಹಾಂ, ಖಂಡಿತವಾಗಿ ಇಲ್ಲ, ಓದಬಾರ್ದು ಹಾಗೆ.
ಹಾಂ ಹಾಂ
ಯಾಕಂದರೆ ಮನಃಶಾಸ್ತ್ರದ ಪ್ರಕಾರವಾಗಿ ನಮ್ಮ ಮೆದುಳಿಗೆ ಒಂದು ಬ್ರೈನ್ನಲ್ಲಿ ಒಂದು ನ್ಯಾಚುರಲ್ ಬಯೋಲಾಜಿಕಲ್ ಕ್ಲಾಕ್ ಇರುತ್ತೆ ಸರ್.
ಹಾಂ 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 ಹಾಂ
ಈ ಕ್ಲಾಕನ್ನು ವ್ಯತ್ಯಾಸ ಮಾಡಬಾರ್ದು ನಾವು.
ಓಹೋ.
ರಾತ್ರಿಯ ನಿದ್ದೆಯನ್ನು ಯಾವಾಗ ವ್ಯತ್ಯಾಸ ಮಾಡ್ತೀವೋ ಆವಾಗ ಮೆದುಳಿಗೆ ಕನ್ಫ್ಯೂಷನ್ ಆಗುವಂಥ ಸಾಧ್ಯತೆ ಇರುತ್ತೆ.
ಹ್ಞೂ
ನಾನು ಯಾವಾಗ ನಿದ್ದೆ ಮಾಡಬೇಕು, ಯಾವಾಗ ಎಚ್ಚರ ಇರಬೇಕು ಅಂತ ಗೊಂದಲ ಆಗಿ ನಾಳೆ exam ಹಾಲಲ್ಲಿ ಅದು ಮಂಪ್ರಿಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ.
ಹಾಂ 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 ಹ್ಞೂ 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 ಓಹೋ ಓಹೋ. ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ರಾತ್ರಿ ಇಡೀ ಓದೋದು ಉಪಯೋಗನೂ ಇಲ್ಲ, ಇಟ್ಕೊಳ್ಳೂಬಾರದು.
ಅವಶ್ಯಕತೆ ಇಲ್ಲ. ಹ್ಞೂ ಹ್ಞೂ
ಸಮರ್ಪಕವಾದ ಆರರಿಂದ ಏಳು ಗಂಟೆಯ ನಿದ್ದೆಯನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯು exam ಹಿಂದಿನ ದಿನವೂ ಕೂಡ ಮಾಡಬೇಕು.
ಮಾಡಲೇಬೇಕು. ಹ್ಞೂ ಹ್ಞೂ
ಆದಷ್ಟು ಅದು ಯಾವಾಗಲೂ ಯಾವ ಟೈಮಿಗೆ ನಿದ್ದೆ ಮಾಡ್ತಾರೋ ಅದೇ ರೀತಿಯಲ್ಲಿ ಮಾಡೋದು ಬಹಳ ಮುಖ್ಯ.
ಹಾಂ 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 ಸರಿ ಸರಿ. ಹಾಗೆಯೇ ಮೇಡಮ್, ಇಂಥ ಸಂದರ್ಭದಲ್ಲಿ ನಾವು ಆರೋಗ್ಯವನ್ನು ಭಾಳಷ್ಟು ಕಾಪಾಡ್ಕೊಳ್ಬೇಕು. ಯಾಕೆಂದರೆ exam ನಾಳೆ ಇದೆ ಅಂದರೆ ಇವತ್ತಿನ ದಿವಸನೇ ನಾವು ಆರೋಗ್ಯನ ಹದಗೆಡಿಸ್ಕೊಂಡಾಗ ಅದು ನಮ್ಮ ಮೇಲೆ ಪರಿಣಾಮ ಬೀರುತ್ತೆ.
ಹಾಂ, ಖಂಡಿತ ಹೌದು.
ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಆರೋಗ್ಯ ಅಂತ ನೀವು ಹೇಳುವಾಗ ಎರಡು ಆರೋಗ್ಯ ಸರ್.
ಹಾಂ,
ನಮ್ಮ ಯಾವಾಗಲೂ ನಾವು ನಂಬೋದು ಒಂದು ದೈಹಿಕ ಆರೋಗ್ಯ, ಇನ್ನೊಂದು ಮಾನಸಿಕ ಆರೋಗ್ಯ.
ಮಾನಸಿಕ ಆರೋಗ್ಯ.
ಈಗ ದೈಹಿಕ ಆರೋಗ್ಯ ಅಂತಾದರೆ ಮುಖ್ಯವಾಗಿ ಅಲ್ಲಿ ನಾವು ಪರಿಪಾಲಿಸಬೇಕಾದ್ದು ಒಂದು ನಮ್ಮ ಆಹಾರ, ಇನ್ನೊಂದು ನಮ್ಮ ಹೈಜೀನ್ ಕ್ಲೆನ್ಲಿನೆಸ್, ಮತ್ತೊಂದು ನಿದ್ದೆ ಮತ್ತು ವ್ಯಾಯಾಮ.
ಹ್ಞೂ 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 ಹಾಂ ಹಾಂ
ಇದು exam ಹಿಂದಿನ ಕೂಡ ಇವುಗಳ ಬಗ್ಗೆ ಕಾಳಜಿ ನಮಗೆ ಮುಖ್ಯ.
ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್ ಆಹಾರ. ಆಹಾರದ ಬಗ್ಗೆ ಹೇಳೋದಾದರೆ ಎಕ್ಸಾಮಿನ ಹಿಂದಿನ ದಿನ, exam ದಿನ ನಿಯಮಿತವಾಗಿ ಪೌಷ್ಟಿಕ ಆಹಾರವನ್ನು ಸೇವಿಸೋದು ಮುಖ್ಯ.
ಹ್ಞೂ
ಉದಾಹರಣೆಗೆ ಇವತ್ತು ರಾತ್ರಿಯ ಆಹಾರ ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಸಮಯಕ್ಕೆ ಸರಿಯಾಗಿ ಸೇವಿಸಲಿ.
ಹಾಂ ಹಾಂ ಹಾಂ
ನಿದ್ದೆಗೆ ಹೋಗ್ಲಿಕ್ಕಾಗುವಾಗ ಹೆವಿ ಊಟ ಮಾಡೋದು ಬೇಡ, ಅಥವಾ ಏನೂ ಊಟ ಮಾಡದೆ ಮಲ್ಕೊಳ್ಳೋದು ಬೇಡ.
ಹ್ಞೂ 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 ಹಾಂ ಹಾಂ
ಸರಿಯಾದ ಸಮಯಕ್ಕೆ ಒಂದು ಎಂಟರಿಂದ ಒಂಬತ್ತು ಗಂಟೆಯ ಮಧ್ಯೆ ಅವರು ಆಹಾರವನ್ನು ಸೇವಿಸಲಿ.
ಹ್ಞೂ ಹ್ಞೂ ಹ್ಞೂ
ನಾಳೆ ಬೆಳಗಿನ ತಿಂಡಿನೂ ಅಷ್ಟೇ, ತಿಂಡಿ ತಿಂದ್ಕೊಂಡೇ ಎಕ್ಸಾಮಿಗೆ ಹೋಗಬೇಕು.
ಪರೀಕ್ಷೆಗೆ ಹೋಗುವ ದಿವಸ.
ಹೌದು, ಅತೀ ಅಗತ್ಯವಾಗಿ ತಿಂಡಿ ತಿಂದ್ಕೊಂಡು ಹೋಗಬೇಕು.
ಹಾಂ ಹಾಂ
ಆ ತಿಂಡಿನೂ ಅಷ್ಟೇ ಲೈಟ್, ಅದು ತುಂಬ ಹೆವಿ ಆಹಾರನೂ ಬೇಡ, ಎಣ್ಣೆಲಿ ಕರೆದಿದ್ದು ಅದು ಇದು ಬೇಡ, ಜಂಕ್ ಫುಡ್ ಬೇಡ.
ಹ್ಞೂ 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 ಹ್ಞೂ
ಬದಲಾಗಿ ಒಂದು ಹಾಲು, ಹಣ್ಣು, ಹಾಗೆ ಏನಾದ್ರು ಒಂದು ರೊಟ್ಟಿನೋ ದೋಸೆನೋ ಇಡ್ಲಿನೋ ಏನಿರುತ್ತೆ ಆ ಥರದ ಆಹಾರ, ಒಂದು ಸಮರ್ಪಕವಾದಂಥ ಆಹಾರ ಇವತ್ತು ನಾಳೆ ಅವರು ಸೇವಿಸುವಂಥದ್ದು ಅಥವಾ exam ದಿನಗಳಲ್ಲಿ ಸೇವಿಸುವಂಥದ್ದು ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಇನ್ನು ಬಹಳ ಮುಖ್ಯವಾಗಿ ಕೆಫಿನ್ ಐಟಮ್ಸ್, ಅತಿಯಾಗಿ ಕಾಫಿ ಅಥವಾ ಅತಿಯಾಗಿ ಚಾಕ್ಲೇಟು, ಅತಿ ಐಸ್ ಕ್ರೀಮು ಅಥವಾ ಯಾವುದಾದ್ರೂ ಜಂಕ್ ಫುಡ್ಗಳು, ಇವುಗಳನ್ನು ಇವತ್ತು ನಾಳೆ exam ಮುಗಿಯೋವರೆಗೆ ಅವಾಯ್ಡ್ ಮಾಡೋದು ಬಹಳ ಮುಖ್ಯ.
ಹಾಂ ಹಾಂ ಹ್ಞೂ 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 ಅವಾಯ್ಡ್ ಮಾಡಬೇಕು. ಹ್ಞೂ ಹ್ಞೂ ಹ್ಞೂ
ಹಾಗೆ ಕರ್ದಿದ್ದ ತಿಂಡಿಗಳು, ಬೇಕರಿ ಐಟಮ್ಸು, ರಸ್ತೆ ಬದಿಯ ಆಹಾರ, ಪಾನಿಪುರಿ ಅದು ಇದು ಈ ಥರದ್ದನ್ನು exam ಮುಗಿಯೋವರೆಗೆ ಸೇವಿಸಬಾರ್ದು.
ಹ್ಞೂ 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 ಹ್ಞೂ
ಯಾಕಂದರೆ ಅದು ಕೇವಲ ಪೌಷ್ಟಿಕ ಆಹಾರ ದೃಷ್ಟಿಯಿಂದ ಮಾತ್ರ ಅಲ್ಲ, ಈ exam ಟೈಮಲ್ಲಿ ಏನೋ ಒಂದು ಸೇವಿಸಿ ಇನ್ಫೆಕ್ಷನ್ ಆಯಿತು ಅಂದರೆ ಅವರು ಇಷ್ಟು ಸಮಯ ಮಾಡಿರುವಂಥ ಪರಿಶ್ರಮ ಹಾಳಾಗುತ್ತೆ.
ಹ್ಞೂ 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 ಹಾಂ
ಹಾಗಾಗಿ ಆಹಾರದ ಬಗ್ಗೆ ಒಂದು ಭಾಳ ಮುಖ್ಯ ಗಮನ ಹರಿಸಬೇಕು. ಇನ್ನು ಹೈಜಿನ್, ಸ್ನಾನ ಅಥವಾ ಕ್ಲೀನಾಗಿರುವಂಥದ್ದು, ಶುಚಿಯಾದ ಬಟ್ಟೆ, ಇವುಗಳು ಮನಸ್ಸನ್ನು ಕೂಡ ಪ್ರಫುಲ್ಲವಾಗಿಸುತ್ತೆ, ದೇಹಕ್ಕೂ ಆಗ ಬಹಳ ಅಗತ್ಯ.
ಹ್ಞೂ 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 ಹೌದು. ಹ್ಞೂ
ಹಾಗಾಗಿ ಶುಚಿತ್ವವನ್ನು ಕಾಪಾಡೋದು ಮುಖ್ಯ. ನಿದ್ರೆಯನ್ನು ಸಮರ್ಪಕವಾಗಿ ಮಾಡೋದು ಮುಖ್ಯ. ಯಾಕಂದರೆ ನಿದ್ದೆ ಅನ್ನೋದು ಆರೋಗ್ಯದ ಬಹಳ ಮುಖ್ಯವಾದಂಥ ಭಾಗ.
ಹ್ಞೂ
ಹಾಗೆ ಏನಾದ್ರು ವ್ಯಾಯಾಮದ ಹವ್ಯಾಸಗಳಿದ್ದರೆ ಅದನ್ನು ಕೂಡ ಮಾಡುವಂಥದ್ದು ಬಹಳ ಮುಖ್ಯ ಅಂತ ಹೇಳಿ ಅಂದ್ಕೊಳ್ಬೋದು.
ಮಧ್ಯ ಮಧ್ಯದಲ್ಲಿ ಅದನ್ನು ಮಾಡ್ಕೊಳ್ಬೇಕು. ಹ್ಞೂ
ಹಾಗೆ ಮಾನಸಿಕ ಆರೋಗ್ಯ ಕೂಡ, ಮನಸ್ಸಿನಲ್ಲಿ ಖುಷಿಯಿಂದ ಇರೋದು, ಯಾವುದೇ ಜಗಳ ಅಥವಾ ಸಿಟ್ಟು ಮಾಡ್ಕೊಳ್ಳೋದೇ ಇರೋದು, ದುಗುಡ, ಬೇಸರ ಇವುಗಳನ್ನು ಆದಷ್ಟು ಅವಾಯ್ಡ್ ಮಾಡುವಂಥದ್ದು ಈ ಸಂದರ್ಭದಲ್ಲಿ ಬಹಳ ಮುಖ್ಯ ಆಗುತ್ತೆ, ಬಹಳ ಮುಖ್ಯ ಆಗುತ್ತೆ.
ಹ್ಞೂ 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 ಅಂದರೆ ಮನಸ್ಸಿನ ಆರೋಗ್ಯ ಕೂಡ ಭಾಳ ಇಂಪಾರ್ಟೆಂಟು. ಹ್ಞೂ ಹ್ಞೂ ಮೇಡಮ್, ಈಗ ಪರೀಕ್ಷೆ ಇವತ್ತಿದೆ, ಇವತ್ತು ಹತ್ತು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ನಾವು ಒಂಬತ್ತು ಗಂಟೆಗೆ ಸೆಂಟ್ರಿಗೆ ಹೋಗಬೇಕು.
ಹೌದು. ಹಾಂ, ಓಕೆ,
ಆವಾಗ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಏನಾಗುತ್ತೆ, ಆವತ್ತಿನ ದಿವಸ ಹೋಗ್ಲಿಕ್ಕೆ ಟೈಮಲ್ಲಿ ಏನೋ ಒಂದು ರೀತಿ ಮನಸ್ಸಿನಲ್ಲಿ ಆತಂಕ, ಗಾಬರಿ, ಹಾಲ್ ticket, pen, pencil ಈ ಥರದ್ದೆಲ್ಲ ಭಾಳಷ್ಟು ತಲೆಗೆ ಹಚ್ಕೊಂಡ್ಬಿಟ್ಟಿರ್ತಾರೆ.
Correct ಕರೆಕ್ಟ್.
ಇದರಿಂದ ಪೇರೆಂಟ್ಸ್ಗೂ ಕೂಡ ಒಂದು ರೀತಿ ಇದಾಗ್ತಾ ಇರುತ್ತೆ. ಆ ಸಮಯನ ಹೇಗೆ ನಾವು ನಿಭಾಯಿಸ್ಬೇಕು?
ಸರಿ, ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಸಿ, ಸ್ಟ್ರೆಸ್ ಅನ್ನುವಂಥದ್ದು ನಮ್ಮ ಮೆದುಳು ನಮ್ಮ ದೇಹವನ್ನು ಮನಸ್ಸನ್ನು ತಯಾರಿ ಮಾಡೋದಕ್ಕಿರುವಂಥ ಒಂದು ವ್ಯವಸ್ಥೆ.
ಹ್ಞೂ ಹ್ಞೂ
ನಮ್ಮ ನರ್ವಸ್ ಸಿಸ್ಟಮಲ್ಲಿ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ ಇದೆ. ಈ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಏನು ಮಾಡುತ್ತೆ ಅಂದರೆ, ಯಾವುದಾದ್ರು ತುರ್ತು ಸಂದರ್ಭ ಅಥವಾ ಯಾವುದಾದ್ರೂ ಹೆಚ್ಚುವರಿ ಕೆಲಸಗಳು, ಎಕ್ಸ್ಟ್ರಾ ವರ್ಕ್ ಮಾಡಬೇಕಾದಾಗ ನಮ್ಮ ದೇಹ ಮತ್ತು ಮನಸ್ಸಿಗೆ ಬೇಕಾಗಿರುವಂಥ ಶಕ್ತಿಯನ್ನು ಕ್ರೋಢೀಕರಿಸೋದಕ್ಕಾಗಿ ಒಂದು ರೀತಿಯ ಬದಲಾವಣೆಯನ್ನು ತರುತ್ತೆ.
ಹಾಂ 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 ಹ್ಞೂ ಹ್ಞೂ
ಅದರಲ್ಲಿ ಹಾರ್ಟ್ ಬೀಟ್ ಜಾಸ್ತಿ ಆಗುವಂಥದ್ದು, ಉಸಿರಾಟ ಸ್ಟ್ರಾಂಗ್ ಆಗಿ ಆಗುವಂಥದ್ದು, ನಮ್ಮ ಮಸಲ್ಸ್ ಸ್ಟ್ರಾಂಗ್ ಆಗಿ ಟೈಟ್ ಆಗುವಂಥದ್ದು ಇರ್ಬೋದು.
ಹ್ಞೂ ಹ್ಞೂ
ಇವುಗಳೆಲ್ಲ ಒಂದು ಬದಲಾವಣೆ. ಹಾಗೆಯೇ ಮನಸ್ಸನ್ನು ಕೇಂದ್ರೀಕರಿಸೋದಕ್ಕಾಗಿ ಬೇರೆಲ್ಲ ವಿಷಯಗಳು ನನಗೆ ಬ್ಲ್ಯಾಂಕ್ ಆದಂಗೆ ಅನ್ನಿಸ್ಬೋದು.
ಹ್ಞೂ ಹ್ಞೂ
ಇದು ಒಂದು ರೀತಿಯ ಧನಾತ್ಮಕವಾದಂಥ ತಯಾರಿ, ಯಾಕಂದರೆ ಎಕ್ಸ್ಟ್ರಾ ಕೆಲಸ ಮಾಡಬೇಕು ಅದಕ್ಕಾಗಿ.
ಓಹೋ ಹಾಂ ಹಾಂ
ಇದನ್ನು ಸೈಕಾಲಜಿಯಲ್ಲಿ ಒಂದು you stress ಅಂತ ಕರೆದಿದ್ದಾರೆ, ಅಂದರೆ ಪಾಸಿಟಿವ್ ಸ್ಟ್ರೆಸ್.
ಹಾಂ ಪಾಸಿಟಿವ್ ಸ್ಟ್ರೆಸ್.
ಈಗ ನಾವು ಒಂದು ಕಡೆ ಅಥ್ಲೆಟ್ ಒಬ್ಬ ಓಡೋದಕ್ಕೆ ನಿಂತ್ಕೊಂಡಿದ್ದಾನೆ ಅನ್ನುವಾಗ ದೇಹದಲ್ಲಿ ಹೀಗೆ ಸಾಕಷ್ಟು ಬದಲಾವಣೆ ಆಗುತ್ತೆ, ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಉಸಿರಾಟ ತೀವ್ರವಾಗಿ ಆಗೋದಕ್ಕೆ ಶುರುವಾಗುತ್ತೆ, ಅಥವಾ ಬೇರೆ ಯಾರೋ ಹೊರಗಿಂದ ಕರೆದ್ರೂ ಅವನಿಗೆ ಕೇಳಿಸ್ತಾ ಇರಲ್ಲ ಅಥವಾ ಅವಳಿಗೆ ಕೇಳಿಸ್ತಾ ಇರಲ್ಲ, ಬರೀ ಗುರಿ ಕಡೆಗೆ ನೋಡ್ತಾ ಇರ್ತಾರೆ.
ಹೌದು. ಹ್ಞೂ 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 ಹ್ಞೂ
ಹಾಗಾಗಿ on your mark set go ಅಂದ ಕೂಡಲೇ ಆ ವ್ಯಕ್ತಿ ಓಡ್ತಾರೆ, ಗುರಿಯನ್ನು ರೀಚ್ ಆಗ್ತಾರೆ.
ಹ್ಞೂ ಹ್ಞೂ
ಅದಾದಮೇಲೆ ಏನಾಗುತ್ತೆ ಅಂದರೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗಿ ಈ ಎಲ್ಲ ಹೆಚ್ಚಾದಂಥ ಕೆಲಸಗಳನ್ನು ತಹಬಂದಿಗೆ ತಂದು ನಾರ್ಮಲ್ ಸ್ಥಿತಿಗೆ ತರುತ್ತೆ.
ಓಹೋ ಹಾಂ ಹ್ಞೂ ಹ್ಞೂ
ಇದು ಪಾಸಿಟಿವ್ ಸ್ಟ್ರೆಸ್. ಆದರೆ ಇದುವೇ ಅತಿ ಆದರೆ ಅವಾಗ ಅದನ್ನ ನೆಗೆಟಿವ್ ಸ್ಟ್ರೆಸ್ ಅಂತ ಗುರುತಿಸ್ತಾರೆ, ಋಣಾತ್ಮಕವಾದಂಥ ಒತ್ತಡ, ಡಿಸ್ಟ್ರೆಸ್.
ಹ್ಞೂ ಹ್ಞೂ ಅದು ಹೆಚ್ಚಾದಾಗ.
ಈ exam ಹಾಲಿಗೆ ಹೋಗುವಾಗ ನಾವು ಈ ಆಗ್ತಿರುವಂಥ ಬದಲಾವಣೆನ ನೆಗೆಟಿವ್ ಆಗಿ ತೊಗೊಂಡ್ರೆ ಅದು ಡಿಸ್ಟ್ರೆಸ್ ಆಗುವಂಥ ಸಾಧ್ಯತೆ ಇರುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ವಿದ್ಯಾರ್ಥಿಗಳಾದವರು ಏನು ಮಾಡಬೇಕಂದ್ರೆ, ಹೊರಡಕ್ಕೆ ಎಕ್ಸಾಮಿಗೆ ಹೋಗುವಂಥ ಸಂದರ್ಭದಲ್ಲಿ ಆದಷ್ಟು ತಮ್ಮ ಆತಂಕದ ಅನುಭವವನ್ನು ಕಡಿಮೆ ಮಾಡ್ಕೊಳ್ಳೋದು ಮುಖ್ಯ. ಅದು ಎರಡು ರೀತಿಯಲ್ಲಿ, ಒಂದು ಸರಿಯಾದಂಥ ಸಿದ್ಧತೆ, ನೀವು ಹೇಳುವ ಹಾಗೆ ಪೆನ್ನು, ಹಾಲ್ ಟಿಕೆಟು ಇವುಗಳನ್ನು ಹಿಂದಿನ ದಿನ ಇವತ್ತಿನ ದಿನ ಸರಿಯಾಗಿ ಜೋಡಿಸಿ ಇಡುವಂಥದ್ದು.
ಹ್ಞೂ ಹ್ಞೂ ಹಿಂದಿನ ದಿವಸನೇ. ಹ್ಞೂ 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 ಹ್ಞೂ
ಓಕೆ. ಎರಡನೇದು ನಮ್ಮ ತಯಾರಿ, ಏನು ಪೂರ್ವ ತಯಾರಿ ಮಾಡಿದ್ದೀವಿ ಅದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲದೆ ಇರುವಂಥದ್ದು. ನಾನು ಓದಿದ್ದೀನೋ ಇಲ್ವೋ, ನಾನು ಓದದೇ ಇರೋದು ಬರುತ್ತೋ, ಈ ಥರದ ಕಲ್ಪನೆಗಳನ್ನು ಮಾಡ್ಕೊಳ್ಳೋದೇನೆ ತನ್ನ ಬಗ್ಗೆ ತಾನು ವಿಶ್ವಾಸದಿಂದ ಇರೋದು.
ಹ್ಞೂ ಹ್ಞೂ ಹಾಂ ಹಾಂ
ನನಗೆ ಎಷ್ಟಾಗುತ್ತೋ ಅಷ್ಟು ಬರೀತೀನಿ, ನಾನು ಈಗ ಯಾವುದ್ರ ಬಗ್ಗೆನೂ ಚಿಂತೆ ಮಾಡಲ್ಲ ಅಂತ ತಮ್ಮ ಮನಸ್ಸಿಗೆ ತಾವು ಹೇಳ್ಕೊಳ್ಳುವಂಥದ್ದು.
ಹಾಂ ಹಾಂ ಹ್ಞೂ ಹ್ಞೂ
ಇದರ ಮೂಲಕವಾಗಿ ಟೆನ್ಷನ್ ಕಡಿಮೆ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ.
ಹ್ಞೂ ಹ್ಞೂ
exam ಅನ್ನೋದು ನಮ್ಮ ಜೀವನದ ಒಂದು ಭಾಗ, ಅದೇನು ದೊಡ್ಡ ಯುದ್ಧ ಏನಲ್ಲ.
ಭಾಗ.
ಅದನ್ನು ನಾನು ಯಶಸ್ವಿಯಾಗಿ ಪೂರೈಸ್ಕೊಳ್ಬೇಕು ಅಂತಾದರೆ ಏನೂ ಟೆನ್ಷನ್ ಮಾಡ್ಕೋಬಾರ್ದು ಅನ್ನೋದು ವಿದ್ಯಾರ್ಥಿಗಳಿಗೆ ಗೊತ್ತಿರಬೇಕು.
ಹ್ಞೂ ಹ್ಞೂ
ಹಾಗಾಗಿ ಏನೂ ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಸರಿಯಾದ ಸಿದ್ಧತೆಯಿಂದ ಹೋಗುವಂಥದ್ದಷ್ಟೇ ಮುಖ್ಯ. ಅಕಸ್ಮಾತ್ ಅಂಥ ಟೆನ್ಷನ್ ಆಯಿತು, ಎದೆ ಬಡಿತ ಜಾಸ್ತಿ ಆಗ್ತಿದೆ, ಗಾಬರಿ ಗಾಬರಿ ಆಗ್ತಿದೆ, ಮನಸ್ಸಿಗೇನು ತೋಚ್ತಿಲ್ಲ ಅಂತ ಅನ್ನಿಸ್ತಿದೆ ಅಂದರೆ ಕೇವಲ ಒಂದು ಎರಡು ನಿಮಿಷ ತಗೊಳ್ಳಿ, ಒಂದು ಕಡೆ ಆರಾಮಾಗಿ ಕೂತ್ಕೊಳ್ಳಿ, ದೀರ್ಘವಾಗಿ ಉಸಿರಾಟ ಮಾಡಲಿ, ಒಂದೆರಡು ಉಸಿರಾಟ ಮಾಡಿಕೊಂಡು ಮನಸ್ಸಿಗೆ ಪಾಸಿಟಿವ್ ಸಜೆಷನನ್ನು ಕೊಟ್ಕೊಳ್ಳಿ, ತಮ್ಮನ್ನು ತಾವು ಕಂಟ್ರೋಲ್ ಮಾಡಿಕೊಂಡು ಎಕ್ಸಾಮಿಗೆ ಹೋಗಬೇಕು.
ಹ್ಞೂ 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 ಹ್ಞೂ
ಟೆನ್ಷನ್ನೊಂದಿಗೆ ಎಕ್ಸಾಮಿಗೆ ಹೋಗುವಂಥದ್ದು ಸರಿಯಲ್ಲ.
ಹಾಂ ಹಾಂ ಅಂದರೆ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಆ ಟೆನ್ಷನ್ ಅದನ್ನೆಲ್ಲ ಬಿಟ್ಬಿಟ್ಟು ನಾವು ಯಾವುದೇ ಆತಂಕ ಇಲ್ಲದೇ ಎಕ್ಸಾಮ್ಗೆ ಹೋದರೆ ಅದು ಹ್ಞೂ ಹ್ಞೂ
ತುಂಬ ಅನುಕೂಲ ಆಗುತ್ತೆ. ಟೆನ್ಷನ್ ಮಾಡ್ಕೊಂಡು ಹೋಗೋದ್ರಿಂದ ಏನೂ ಉಪಯೋಗ ಇಲ್ಲ. ಅದೇ ಟೆನ್ಷನ್ ಕಡಿಮೆ ಮಾಡ್ಕೊಂಡು ಹೋದರೆ ತುಂಬ ಉಪಯೋಗ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಮೇಡಮ್, ಅದೆಲ್ಲ ಹೋದರು exam ಹಾಲಿಗೆ ಕೂತ್ಕೊಂಡಿದ್ದಾರೆ, exam ಎಲ್ಲ ಇನ್ನು ಬರೀತಾ ಇದ್ದಾರೆ. exam ಹಾಲಲ್ಲಿ ವಿದ್ಯಾರ್ಥಿಗಳು ಹೇಗಿರಬೇಕು, ಆ ವಿದ್ಯಾರ್ಥಿಗಳ ಮನಸ್ಸನ್ನು ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು, ಹೇಗೆ ನೆನಪು ಮಾಡ್ಕೊಳ್ಬೇಕು ವಿಷಯಗಳನ್ನು?
ಹಾಂ, ಓಕೆ. exam ಹಾಲೊಳಗೆ ಹೋದ್ಮೇಲೆ ಮುಖ್ಯವಾಗಿ ವಿದ್ಯಾರ್ಥಿ ಆದಷ್ಟು ಸಮಾಧಾನವಾಗಿರಬೇಕು.
ಹ್ಞೂ ಹ್ಞೂ
ಓಕೆ, ತಮಗೆಲ್ಲಿ ಪ್ಲೇಸ್ ತೋರಿಸ್ತಾರೋ ಅಲ್ಲಿ ಕೂತ್ಕೊಳ್ಳುವಂಥದ್ದು, ತನ್ನ ವಸ್ತುಗಳನ್ನು ಹಾಲ್ ಟಿಕೆಟ್ ಇರ್ಬೋದು, ಪೆನ್ನು ಪೆನ್ಸಿಲ್ಗಳಿರ್ಬೋದು, ಇವುಗಳನ್ನು ಸರಿಯಾಗಿ ಜೋಡಿಸಿ ಕೂತ್ಕೊಳ್ಳುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆವಾಗ exam ಶುರುವಾಯಿತು ಅಂತ ಅರ್ಥ.
ಹ್ಞೂ
ಅದಾದಮೇಲೆ ಅವರಿಗೆ ಆನ್ಸರ್ ಪೇಪರ್ ಬರುತ್ತೆ, ಅದರಲ್ಲಿ ನೋಟ್ ಮಾಡೋದಕ್ಕೆಲ್ಲ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಅವುಗಳನ್ನು ಸರಿಯಾಗಿ ಮಾಡುವಂಥದ್ದು.
ಕ್ವಶನ್ ಪೇಪರ್ ಹೌದು. ಹ್ಞೂ
ಅದಾದಮೇಲೆ ಕ್ವಶನ್ ಪೇಪರ್ ಸಿಗುತ್ತೆ. ಇಲ್ಲಿ ವಿದ್ಯಾರ್ಥಿಗೆ ಒಂದು ಸವಾಲು, ಕ್ವಶನ್ ಪೇಪರ್ ನೋಡಿದ ಕೂಡಲೇ ಅತಿಯಾಗಿ ಗಾಬರಿ ಆಗುವಂಥ ಅಗತ್ಯ ಇಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಕ್ವಶನ್ ಪೇಪರನ್ನು ಫಸ್ಟು ಓದಿ ನೋಡ್ಕೊಳ್ಬೇಕು.
ಹಾಂ
ಓದಿ ನೋಡೋದಕ್ಕಾಗಿಯೇ ಸಮಯ ಇದೆ ಪ್ರತಿಯೊಂದು ಎಕ್ಸಾಮಲ್ಲಿ, ಅದನ್ನ ಅದಕ್ಕೆ ಉಪಯೋಗಿಸ್ಕೊಳ್ಳಿ.
ಹೌದೌದು, ಹದಿನೈದು ನಿಮಿಷಗಳ ಕಾಲ. ಹ್ಞೂ ಹ್ಞೂ
ಆ ಎಕ್ಸ್ ಕ್ವಶನ್ ಪೇಪರ್ ಓದುವಂಥ ಸಮಯದಲ್ಲೇ ಬರೆಯೋಕ್ಕೆ ಹೋಗ್ಬಿಟ್ಟು ಅಧ್ವಾನ ಮಾಡ್ಕೊಳ್ಳೋದು ಬೇಡ.
ಹ್ಞೂ ಹ್ಞೂ
ಕ್ವಶನ್ ಪೇಪರ್ ಓದೋಕ್ಕೆ ಕೊಟ್ಟ ಸಮಯದಲ್ಲಿ ಕ್ವಶನ್ ಪೇಪರ್ ಓದೋದಕ್ಕಾಗಿಯೇ ಇಟ್ಕೊಳ್ಳಿ. ಕ್ವಶನ್ ಪೇಪರ್ ಓದ್ತಾ ಓದ್ತಾ ತನಗೆ ಗೊತ್ತಿರುವಂಥ ಪ್ರಶ್ನೆಗಳು ಯಾವುದು, ತನಗೆ ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಿದೆ ಅನ್ನುವಂಥ ಪ್ರಶ್ನೆಗಳು ಯಾವುದು, ತನಗೆ ಕಷ್ಟ ಆಗ್ಬೋದಾದಂಥ ಪ್ರಶ್ನೆಗಳು ಯಾವುದು ಅಂತ ಒಂದು ಮೆಂಟಲ್ ಕ್ಯಾಲ್ಕುಲೇಷನ್ ಅದು, ಅದನ್ನು ಮಾಡ್ಕೊಳ್ಳೋಕ್ಕೆ ಅಂದಾಜು ಮಾಡಿಕೊಳ್ಳಿ.
ಮೀಸಲಾಗಿಡಬೇಕು. ಹ್ಞೂ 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 ಹಾಂ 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 ಓಕೆ.
ಹಾಗೆಯೇ ತನ್ನ ಸಮಯ ಪ್ರಾರಂಭ ಆದರೆ ಯಾವ ಯಾವ ಪಾರ್ಟ್ಗೆ ಯಾವ ಯಾವ ಎಷ್ಟೆಷ್ಟು ಸಮಯ ಕೊಟ್ಕೊಳ್ಬೇಕು ಅನ್ನೋದನ್ನು ಕ್ಯಾಲ್ಕುಲೇಟ್ ಅಲ್ಲೇ ಮೊದಲಾಗಿ ತಯಾರಿ ಮಾಡಿರ್ತಾರೆ ಸಾಮಾನ್ಯ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಅಲ್ಲಿ ಒಂದು ಇಲ್ಲಿಂದ ಇಲ್ಲಿಗೆ ನನಗಿಷ್ಟು ಸಿಗುತ್ತೆ, ಇಲ್ಲಿಂದ ಇಲ್ಲಿಗೆ ಇಷ್ಟು ಸಮಯ ಸಿಗುತ್ತೆ, ಇಲ್ಲಿಂದ ಇಲ್ಲಿಗೆ ಇಷ್ಟು ಸಮಯ ಸಿಗುತ್ತೆ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದು, ನಿರಾತಂಕವಾಗಿ ಬರೆಯೋಕ್ಕೆ ಶುರು ಮಾಡೋದು.
ಹ್ಞೂ ಹ್ಞೂ
ಅದರ ಜೊತೆಗೆ ಮಾಡಬೇಕಾದ್ದು ಒಂದು ಎರಡು ದೀರ್ಘ ಉಸಿರಾಟ.
ಹ್ಞೂ ಹ್ಞೂ ಹ್ಞೂ
ಒಂದು ಕ್ಷಣ ಕಣ್ಣು ಮುಚ್ಕೊಂಡು ಧನಾತ್ಮಕವಾಗಿ ಮನಸ್ಸಿನಲ್ಲಿ ಕಲ್ಪಿಸ್ಕೊಳ್ಳುವಂಥ, ಚೆನ್ನಾಗಿ ಬಂದಿದೆ ಕ್ವಶನ್ ಪೇಪರ್, ನಾನು ಚೆನ್ನಾಗಿ ಮಾಡಬಲ್ಲೆ ಅಂತ ತನಿಗೆ ತಾನೇ ಒಂದು ಧೈರ್ಯ ತತ್ ತಂದ್ಕೊಳ್ಳುವಂಥದ್ದು. ಯಾವುದೇ ಕ್ವಶನ್ ಕಷ್ಟ ಇದೆ ಅಂದರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನೂ ಉಪಯೋಗನೂ ಇಲ್ಲ, ಅಗತ್ಯನೂ ಇಲ್ಲ. ಗೊತ್ತಿರೋದನ್ನು ನಾನು ಖಂಡಿತ ಬರೆಯೋದು, ಗೊತ್ತಿರೋದನ್ನು ಬರೆದು ಬಿಡುವಂಥದ್ದು, ಗೊತ್ತಿರೋದ್ರ ಬಗ್ಗೆ ಸಮಾಧಾನ ಪಟ್ಕೊಳ್ಳುವಂಥದ್ದು ಬಹಳ ಮುಖ್ಯ.
ಫಸ್ಟ್ ಗೊತ್ತಿರೋದನ್ನ ಬರೆದು ಬಿಡಬೇಕು ಅಂತ ಹೇಳ್ತೀವಿ. ಹಾಂ ಹಾಂ ಅಂದರೆ ಗೊತ್ತಿಲ್ಲದ್ರಿಂದ ಕೊನೆ ವೇಳೆಯಲ್ಲಿ ಟೈಮ್ ಇದ್ದಾಗ ಯೋಚನೆ ಮಾಡಿ.
ಹೌದು, ಎಷ್ಟಾಗುತ್ತೋ ಅಷ್ಟು ಬರೀತೀನಿ ಅಂತ ಹೇಳಿ ಅಂದ್ಕೊಳ್ಳುವಂಥದ್ದು ಬಹಳ ಮುಖ್ಯ ಆಗುತ್ತೆ.
ಹ್ಞೂ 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 ಈಗ ದೀರ್ಘವಾದ ಉಸಿರಾಟ ಮಾಡಿದರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಅದು ಹೇಗೆ ವರ್ಕ್ ಮಾಡುತ್ತೆ ಮೇಡಮ್ ನಮ್ಮ ಮೈಂಡಲ್ಲಿ?
ಹೌದು, ದೀರ್ಘವಾದ ಉಸಿರಾಟ ಮಾಡಿದಾಗ ಎರಡು ರೀತಿಯಲ್ಲಿ ವರ್ಕ್ ಆಗುತ್ತೆ. ಒಂದನೇದಾಗಿ ನಮ್ಮ ಮೆದುಳಿಗೆ ಸರಿಯಾದಂಥ ಆಕ್ಸಿಜನ್ ಸಪ್ಲೈ ಆಗೋದ್ರಿಂದ ಒಂದು ರೀತಿಯಲ್ಲಿ ತಹಬಂದಿ ಬರುತ್ತೆ, ಸಮಾನವಾದಂಥ ಭಾವ ಬರುತ್ತೆ.
ಹಾಂ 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 ಹ್ಞೂ ಹ್ಞೂ
ಇದರ ಜೊತೆಗೆ ನಾವು ಉಸಿರಾಟ ಮಾಡ್ತಾ ನಮ್ಮ ಪ್ರತಿ ಸ್ನಾಯುಗಳು ರಿಲ್ಯಾಕ್ಸ್ ಆಗೋದಕ್ಕೆ ಪ್ರಾರಂಭ ಆಗುತ್ತೆ.
ಹ್ಞೂ ಹ್ಞೂ
ಸ್ನಾಯು ಬಿಗಿತದಿಂದಾಗಿ ಆತಂಕದ ಅನುಭವ ಹೆಚ್ಚಾಗುತ್ತೆ. ಇದು ಯಾವಾಗ ನಾವು ದೀರ್ಘ ಉಸಿರಾಟ ಮಾಡ್ತೀವೋ ನಮ್ಮ ದೇಹದ ಪ್ರತಿ ಕೋಶಕ್ಕೆ ಕೂಡ ಸರಿಯಾದಂಥ ಆಕ್ಸಿಜನ್ ಸಪ್ಲೈ ಆಗಿ ಒಂದು ನಿರಾತಂಕದ ಅನುಭವ ಆಗುತ್ತೆ.
ಹ್ಞೂ
ಇದರ ಜೊತೆಗೆ ದೀರ್ಘ ಉಸಿರಾಟ ಮಾಡುವಂತಹ ಅವಧಿನಲ್ಲಿ ಮನಸ್ಸು ಕೂಡ ನಿರಾತಂಕ ಆಗೋದಕ್ಕೆ, ಧನಾತ್ಮಕವಾಗಿ ಆಲೋಚನೆಗೆ ಇಳಿಯೋದಕ್ಕೆ ಒಂದು ಕಾಲಾವಕಾಶ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ದೀರ್ಘ ಉಸಿರಾಟ ಅನುಕೂಲ ಆಗುತ್ತೆ.
ಖಂಡಿತ ಮೇಡಮ್.
ಆಯಿತು, exam ಎಲ್ಲ ಬರೆದ್ರು, ಎಕ್ಸಾಮಿಂದ ಹೊರಗೆ ಬಂದಮೇಲೆ ನಮ್ಮ ಮಕ್ಳಿಗೆ ಮತ್ತೊಂದು ರೀತಿ ಆತಂಕ ಇರುತ್ತೆ, ನಾನು ಹೇಗೆ ಬರೆದ್ನೋ ಏನೋ, ಎಷ್ಟು ಬರುತ್ತೋ ಮಾರ್ಕ್ಸು, ಫೇಲ್ ಆಗ್ತೀನೋ ಪಾಸ್ ಆಗ್ತೀನೋ ಅಂತೇಳಿ.
ಹಾಂ
ಹಾಗೆ ಅವ್ರು exam ಬರೆದು ಮನೆಗೆ ಬಂದ ನಂತರ ಅವ್ರು ಹೇಗಿರಬೇಕಾಗತ್ತೆ ಅದನ್ನು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಸಿ ನಾವು ಸೈಕಾಲಜಿಯಲ್ಲಿ ನಂಬೋದು ಯಾವಾಗಲೂ ಕೂಡ ಮನುಷ್ಯ ಆದಷ್ಟು ಧನಾತ್ಮಕ ಆಲೋಚನೆಯನ್ನೇ ಮಾಡಬೇಕು. ಹಾಗಾಗಿ exam ಒಂದು ಮುಗಿದ ಮೇಲೆ ಅದರ ಬಗ್ಗೆ ಟೆನ್ಷನ್ ಮಾಡಿಕೊಳ್ಳುವಂಥ ಅಗತ್ಯ ಇಲ್ಲ, ಮಾಡಲೂಬಾರ್ದು.
ಹ್ಞೂ ಹ್ಞೂ
ಎಕ್ಸಾಮು ಚೆನ್ನಾಗಾಯಿತು ಅಂದರೆ ಖುಷಿ ಪಡಬೇಕಾದ್ದು, ಸಹಜವಾಗಿ ಖುಷಿ ಆಗುತ್ತೆ.
ಹ್ಞೂ ಖಂಡಿತ.
ಎಕ್ಸಾಮು ಓಕೆ ಥರ ಆಯಿತು ಅಂದರೆ ಆಯಿತು, ಓಕೆ ಥರ ಆಗಿದೆ, ನೋಡೋಣ ಎಷ್ಟಾದರೂ ಬರ್ಬೋದು ಅಂತ ಅಂದ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
exam ಚೆನ್ನಾಗೇ ಆಗಿಲ್ಲ ಅಂತ ಇಟ್ಕೊಳ್ಳೋಣ, ಏನಾಗಕ್ಕೆ ಸಾಧ್ಯ ಇದೆ?
ಹ್ಞೂ ಹ್ಞೂ
ಒಂದು ಮಾರ್ಕ್ಸ್ ಕಡಿಮೆ ಬರ್ಬೋದು ಅಥವಾ ಹೆಚ್ಚಂದರೆ ಫೇಲ್ ಆಗ್ಬೋದು, ಇನ್ನೊಂದು ಸಲ ಬರೀಬೋದು, ಮತ್ತೆ ಪ್ರಯತ್ನ ಮಾಡ್ಬೋದು.
ಮತ್ತೆ ಪ್ರಯತ್ನಗಳು ಇರುತ್ತೆ.
ಇದು ಯಾವುದೂ ಕೂಡ ನಿಮ್ಮ ತಪ್ಪಲ್ಲ.
ಹ್ಞೂ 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 ಹ್ಞೂ
ನನ್ನ ಎಕ್ಸಾಮಲ್ಲಿ ನನಗೆ ಬರುವಂಥ ಫಲಿತಾಂಶ ಈ ಕ್ಷಣಕ್ಕೆ ನನ್ನ ತಪ್ಪಲ್ಲ, ಹಾಗೆ ನಾನು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಮುಗಿದ exam ಮುಗೀತು, ಮಾರನೇದ್ರ ಬಗ್ಗೆ ಆಲೋಚನೆ ಮಾಡಿ.
ನೆಕ್ಸ್ಟ್ ಯಾವ್ದು exam ಇದೆ ಅದ್ರ ಬಗ್ಗೆ ಆಲೋಚನೆ ಮಾಡಿ.
ಯಾವುದೇ ಕಾರಣಕ್ಕೂ ಮುಗಿದ ವಿಷಯದ ಬಗ್ಗೆ, ಆಗಿ ಹೋದ ವಿಷಯದ ಬಗ್ಗೆ ನಾನು ಹಂಗೆ ಮಾಡಬೇಕಾಯ್ತು, ಹಿಂಗೆ ಮಾಡಬೇಕಾಯ್ತು, ಹಂಗೆ ಬರಬೇಕಾಯ್ತು, ನಂಗೆ ಅಲ್ಲಿ ನೆನಪಾಗಲಿಲ್ಲ, ಹಿಂಗಾಗಿ ಅದು ಯಾವುದನ್ನೂ ಯೋಚನೆ ಮಾಡುವಂಥ ಅಗತ್ಯ ಇಲ್ಲ.
ನನಗೆ ಉತ್ತರ ಗೊತ್ತಿತ್ತು, ತಪ್ಪು ಮಾಡಿಬಿಟ್ಟೆ. ಹಾಂ.
ಯಾಕಂದರೆ ಅದು ಮುಗಿದೋಗಿರೋದು.
ಹ್ಞೂ ಹ್ಞೂ ಹ್ಞೂ
ಅದರ ಬದಲು ನೆಕ್ಸ್ಟ್ ಏನಾಗಬೇಕು ಅದ್ರ ಬಗ್ಗೆ ಆಲೋಚನೆ ಮಾಡೋದು ತುಂಬ ಅಗತ್ಯ.
ಹ್ಞೂ ಅಂದರೆ ಈಗ ಆಲ್ರೆಡಿ ಮುಗ್ದಿರೋ ವಿಷಯ ಬಿಟ್ಬಿಟ್ಟು ನೆಕ್ಸ್ಟ್ ಯಾವ ವಿಷಯ ಇರುತ್ತೋ ಅದ್ರ ಕಡೆ ಹೆಚ್ಚಿನ ಗಮನ ಕೊಟ್ಟರೆ ಅದರಲ್ಲಿ ಸ್ಕೋರ್ ಮಾಡ್ಬೋದು.
ಯಾವ ವಿಷಯ ಇರುತ್ತೋ ಅದರ ಕ ಕರೆಕ್ಟ್, ಹೌದು.
ಓಕೆ ಮೇಡಮ್. ಆಮೇಲೆ ಮೇಡಮ್, ವಿದ್ಯಾರ್ಥಿಗಳಿಗೆ ಕೆಲವು ವಿಷಯಗಳು ಎಷ್ಟು ಓದಿದರೂ ಕೂಡ ಮರ್ತೋಗ್ತಾನೆ ಇರುತ್ತೆ. ಈಗ ಮ್ಯಾಥ್ಸ್ ಆಗಿರ್ಬೋದು, ಈ ಥರದ್ದೆಲ್ಲ ಕೆಲವು ಸಬ್ಜೆಕ್ಟ್ ಅಂದರೆ ಕೆಲವು ಒಂದೊಂದು ಸಬ್ಜೆಕ್ಟ್ ಒಂದೊಂದು ರೀತಿ ಇರುತ್ತೆ, ಎಷ್ಟು ಓದಿದ್ರು ತಲೆಗೆ ಹತ್ತೋದಿಲ್ಲ.
ಹಾಂ
ಆ ಥರದ್ದು ಸ್ವಲ್ಪ ನೆನ್ಪಿಟ್ಕೊಳ್ಳಿಕ್ಕೆ ಏನಾದರೂ ನಿಮ್ಮಲ್ಲಿ?
ಹಾಂ ಈಗ ಅದನ್ನು ತಲೆಗೆ ಹತ್ತೋದಿಲ್ಲ ಅನ್ನೋದನ್ನು ಬಿಟ್ಬಿಡೋಣಂತೆ.
ಹ್ಞೂ
ವಿಷಯ ಏನಪ್ಪ ಅಂದರೆ, ನೆನಪು ಶಕ್ತಿಯಲ್ಲಿ ಎರಡು ಅಂಶಗಳು ಬಹಳ ಮುಖ್ಯವಾದ ಪ್ರಭಾವ ಬೀರುತ್ತೆ.
ಹ್ಞೂ ಹ್ಞೂ
ಯಾವುದೇ ವಿಷಯವನ್ನು ನಾನು ನೆನ್ ನೆನಪಿಟ್ಕೊಳ್ಬೇಕು ಅಂತಾದರೆ ಅದು ಒಂದನೇದಾಗಿ ನಾನು ಅದನ್ನ ಪೂರ್ವ ತಯಾರಿಯಲ್ಲಿ ತುಂಬ ಚೆನ್ನಾಗಿ ಅದನ್ನ ನೆನಪಿನ ಒಂದು ಕೋಣೆ ಏನಿದೆ ನಮ್ಮ ಮೆದುಳಿನಲ್ಲಿ ಅಲ್ಲಿಗೆ ಕಳಿಸಿರಬೇಕು.
ಹ್ಞೂ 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 ಹಾಂ ಹಾಂ
ಅಲ್ಲಿ ಕಳಿಸುವಾಗ ನಮಗೆ ಆ ಕಳಿಸೋ ವಿಷಯದ ಬಗ್ಗೆ ಆಸಕ್ತಿ ಇರಬೇಕು. ಕಳಿಸೋ ವಿಷಯವನ್ನು ನಾವು ಪರಿಶ್ರಮದಿಂದ ಅಲ್ಲಿಗೆ ನೆನಪಿನ ಕೋಣೆಗೆ ಕಳಿಸ್ಬೇಕು.
ಹ್ಞೂ ಹ್ಞೂ
ಇನ್ನು ಹಾಗೆ ಓದುವಾಗ ನನಗೆ ಅದರ ಕಡೆಗೆ ಗಮನ ಬೇಕು. ಹಾಗೆ ನನಗೆ ಅದರ ಬಗ್ಗೆ ಒಂದು ರೀತಿಯಲ್ಲಿ ನಾನು ಎಷ್ಟು ಓದ್ತೀನಿ, ಆ ಎಫರ್ಟನ್ನು ಕ್ಲೂ ಒಂದಿಗೆ ಹೇಗೆ ಕಳಿಸ್ತೀನಿ, ಇವುಗಳೆಲ್ಲ ಮುಖ್ಯ ಆಗುತ್ತೆ.
ಹಾಂ ಹಾಂ
ಇದು ಮೆಮೊರಿಯ ಒಂದು ಪ್ರಕ್ರಿಯೆ.
ಹ್ಞೂ ಹ್ಞೂ
ಎರಡನೇ ಅಂಶ, ಈ ನೆನಪಿನ ಮಧ್ಯದಲ್ಲಿ ಅಂದರೆ ಮೆದುಳಲ್ಲಿ ಸಂಗ್ರಹ ಆಗಿದೆ ವಿಷಯ, ಅದನ್ನ ಹೊರಗೆ ತೆಗೆಯುವಾಗ ನನಗೆ ಟೆನ್ಷನ್ ಆದರೆ, ನನಗೆ ಗಾಬರಿ ಇದ್ದರೆ, ನನಗೆ ದುಃಖ ಇದ್ದರೆ ಆವಾಗ ಆ ವಿಷಯ ಸಮರ್ಪಕವಾಗಿ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಮರೆವು ಅಂತ ಕರಿತೀವಿ. ಸೊ ಮರೆವು ಒಂದು ಸರಿಯಾದ ರೀತಿಯಲ್ಲಿ ಸಂಗ್ರಹಣೆ ಆಗದೆ ಹೋದ್ರೂ ಆಗ್ಬೋದು, ಮರೆವು ನನ್ನ ಭಾವನೆಗಳು ಅತಿಯಾಗಿ ಆದ್ರೂ ಕೂಡ ಮರೆವು ಉಂಟಾಗ್ಬೋದು.
ಹಾಂ ಹಾಂ ಹ್ಞೂ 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 ಹ್ಞೂ
ಹಾಗಾಗಿ ನಾವು ನೆನಪಿಟ್ಕೊಳ್ಬೇಕಾದ ವಿಷಯವನ್ನು ಓದುವಾಗಲೇ ಟೆನ್ಷನ್ ಇಲ್ಲದೆ ಓದ್ಕೊಳ್ಳೋದು ಮುಖ್ಯ.
ಓದನ್ನು ನೆನಪು ಮಾ ಓದಿದ್ದನ್ನು ನೆನಪು ಮಾಡ್ಕೊಳ್ಳುವಾಗಲೂ ಟೆನ್ಷನ್ ಇಲ್ಲದೆ ನೆನಪು ಮಾಡ್ಕೊಳ್ಳೋದು ಮುಖ್ಯ. ಇದು ಬಹಳ ಮುಖ್ಯವಾದಂಥ ವಿಷಯ.
ಹ್ಞೂ ಹ್ಞೂ
ಹಾಗೆ ಇದರಲ್ಲಿ ವಿಶೇಷ tips ಈ ಕ್ಷಣದಲ್ಲಿ ಏನೂ ಇಲ್ಲ. ಹಿಂದೆ ಏನು ಓದಿದ್ದೀವಿ ಅದು ನೆನಪಾಗಬೇಕಷ್ಟೇ,
ಹ್ಞೂ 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 ಅಂದರೆ ಅವರು ಹಿಂದಿನ ಹೇಗೆ ಅವರು ಓದಿನ ಒಂದು ರೀತಿ ಇರುತ್ತೋ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಅದರ ಮೇಲೆ ಡಿಪೆಂಡ್ ಆಗುತ್ತೆ ಒಂದನೇದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಈಗ ಮಾಡ್ಬೋದಾದ ದೊಡ್ಡ ಜವಾಬ್ದಾರಿ ಏನಂದರೆ ಟೆನ್ಷನ್ ಇಲ್ಲದೆ exam ಬರೆಯುವಂಥದ್ದು.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಎಕ್ಸಾಮಿಗೆ ಹೋಗುವ ಹಂತದಲ್ಲಿ exam ಹಾಲೊಳಗೆ ಹೋದ್ಮೇಲೆ ನೀವು ಟೆನ್ಷನ್ ಮಾಡ್ಕೊಂಡ್ರಿ ಅಂದರೆ ಓದಿದ್ದು ನೆನಪಾಗಲ್ಲ, ಮರ್ತೋಗತ್ತೆ, ಕನ್ಫ್ಯೂಷನ್ ಆಗಿರುತ್ತೆ.
ಓದಿದ್ದು ನೆನಪಿರೋದು ಕೂಡ ಮತ್ತೆ ಮರ್ತೋಗೋ ಸಾಧ್ಯತೆ ಇರುತ್ತೆ. ಹ್ಞೂ ಹ್ಞೂ
ಹಾಗಾಗಿ ಈಗ ನಾನು ಹೇಗೆ ಓದಬೇಕಾಗಿತ್ತು, ನಾನು ಹಂಗೆ ಓದಬೇಕಾಗಿತ್ತು ಅನ್ನೋದು ಯಾವುದೂ ಬೇಡ. ಈಗ ನನಗೆ ಎಷ್ಟಾಗುತ್ತೋ ಅಷ್ಟು ಬರಿತೀನಿ, ನೆನ್ಪು ಮಾಡ್ಕೊಂಡು ಬರಿತೀನಿ, ಖಂಡಿತವಾಗಿ ಚೆನ್ನಾಗಾಗತ್ತೆ, ನನಗೆ ಒಳ್ಳೆಯದು ಮಾಡ್ತಾರೆ ದೇವರು ಅಂತ ನಂಬಿಕೊಂಡು ಅದರ ನಂಬಿಕೆ ಇಟ್ಟು ಚೆನ್ನಾಗಿ ಬರೆಯುವಂಥದ್ದು.
ಹ್ಞೂ ಹ್ಞೂ ಓಕೆ ಮೇಡಮ್, ಇದು ವಿದ್ಯಾರ್ಥಿಗಳೆಲ್ಲ ಹೇಗೆ exam ಬರೀಬೇಕು, ಹಿಂದಿನ ದಿವಸ ಹೇಗೆ, ಬೆಳಗ್ಗೆ ಹೇಗೆ, exam ಹಾಲಲ್ಲಿ ಹೇಗೆ, ಇದೆಲ್ಲ ನಾವು ಹೇಗಿರಬೇಕು ಅಂತೇಳಿ ನೀವು ಹೇಳ್ಕೊಟ್ರಿ. ಅದೇ ರೀತಿ ಈ exam ಸಂದರ್ಭದಲ್ಲಿ ಶಿಕ್ಷಕರ ಪಾತ್ರ ಇರುತ್ತೆ ಮೇಡಮ್.
ಹೌದು
ಯಾಕೆಂದರೆ ನಮ್ಮ ಮಕ್ಕಳು ನಾಳೆ exam ಚೆನ್ನಾಗಿ ಬರೀಬೇಕು, ಆ ಥರ ಎಲ್ಲ ಒಂದು ಅಭಿಲಾಷೆ ಆಕಾಂಕ್ಷೆಗಳೆಲ್ಲ ಇರುತ್ತೆ.
ಹೌದು, ಕರೆಕ್ಟ್.
ಶಿಕ್ಷಕರಾದಂಥವ್ರು ಅವ್ರಿಗೆ ಮಕ್ಕಳ ಜೊತೆ ಹೇಗಿರಬೇಕಾಗತ್ತೆ exam ದಿವಸ ಆ ಒಂದು ವೇಳೆಯಲ್ಲಿ?
ಎಸ್, ಓಕೆ, ಹೌದು. ಈಗ ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಹೇಗಾಗಿದೆ ಅಂದರೆ ಸ್ಟೂಡೆಂಟ್ಗೆ exam ಅಂತ ಅಂದರೆ ಅದು ಟೆನ್ಷನ್ನು ಟೀಚರ್ಸಿಗೂ ಇರುತ್ತೆ, ಪೇರೆಂಟ್ಸಿಗೂ ಇರುತ್ತೆ ಅಂತ.
ಹೌದು, ಹಾಂ, ಹೌದು, ಹ್ಞೂ, ಹೌದು, ಹ್ಞೂ
exam ಬರೀ ಸ್ಟೂಡೆಂಟಿಗೆಲ್ಲ, ಟೀಚರಿಗೂ exam, ಪೇರೆಂಟ್ಸಿಗೂ exam ಅನ್ನೋ ಹಂಗಾಗಿದೆ. ಹಾಗಾಗಿ ಟೀಚರ್ಸ್ ಕೂಡ ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ನಿಮ್ಮ ಪ್ರಯತ್ನ, ನಿಮ್ಮ ಪರಿಶ್ರಮ ಈ ಒಬ್ಬ ವಿದ್ಯಾರ್ಥಿಯನ್ನು ಬೆಳೆಸುವಲ್ಲಿ ಏನಿದೋ ಅದನ್ನು ನೀವು ಕೊಟ್ಟಿದ್ದೀರಿ. ಹಾಗಾಗಿ ಫಸ್ಟ್ ಆಫ್ ಆಲ್ ಟೀಚರ್ಸ್ ಮಾನಸಿಕ ಆರೋಗ್ಯನೂ ಭಾಳ ಮುಖ್ಯ ಆಗಿರೋದ್ರಿಂದ ಟೆನ್ಷನ್ ಮಾಡ್ಕೊಳ್ಳೋದು ಇಲ್ಲ, ಅಗತ್ಯ ಇಲ್ಲ.
ಹ್ಞೂ ಹ್ಞೂ
ಆದರೆ ಒಬ್ಬ ವಿದ್ಯಾರ್ಥಿಯ ಹಿತದೃಷ್ಟಿಯಿಂದ ಟೀಚರ್ಸ್ ಏನು ಮಾಡಬಹುದು ಅಂದರೆ ಒಂದು ಸರಿಯಾದಂಥ ಬೆಂಬಲ.
ಹ್ಞೂ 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 ಹ್ಞೂ
ಬೆಂಬಲ ಅನ್ನುವಾಗ ಏನು, ಅವರು exam ಹಾಲ್ ಒಳಗೆ ಬರುವಾಗ ಇರ್ಬೋದು, ಎಕ್ಸಾಮಲ್ಲಿ ಅವರು ಬೇಕಾದ ವ್ಯವಸ್ಥೆಗಳನ್ನ ಒದಗಿಸ್ಕೊಡುವಂಥ ರೀತಿಯಲ್ಲಿರ್ಬೋದು.
ಹ್ಞೂ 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 ಹ್ಞೂ
ಒಂದು ಟೆನ್ಷನ್ ಇರುವ, ಸಿಟ್ಟಿರುವಂಥ ಟೀಚರ್ಸನ್ನು ನೋಡಿದ್ರೆ ಮಕ್ಕಳಿಗೂ ಟೆನ್ಷನ್ ಆಗುತ್ತೆ.
ಹಾಂ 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 ಅಂದರೆ ಒಂದು ರೀತಿ ನಗುಮುಖದಿಂದ ಅವರಿಗೆ.
ಹಾಗಾಗಿ ಒಬ್ಬ ಟೀಚರು ಹಸನ್ಮುಖ ನಗುಮುಖದಿಂದ ಹಸನ್ಮುಖರಾಗಿದ್ದು ಒಂದು ಆಲ್ the best ಹೇಳಿ ಒಳಗೆ ಕಳಿಸಿದರೆ ಆ ಮಕ್ಕಳಿಗೆ ಕೂಡ ಒಂದು ಹೌದು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಭರವಸೆ ತುಂಬಿಟ್ಟು, ಆಶ್ವಾಸನೆ ತುಂಬಿ. ಹ್ಞೂ ಹ್ಞೂ
ಆಮೇಲೆ ಸಬ್ಜೆಕ್ಟ್ ಟೀಚರ್ಸ್ ಒಂದು ಸಲ ಮುಖ ತೋರಿಸೋದು ತುಂಬ ಅನುಕೂಲ ಆಗುತ್ತೆ.
Exam ಹೋಗೋಕ್ಕಿಂತ ಮುಂಚೆ ಒಂದಿಷ್ಟು.
ಹೋಗೋಕ್ಕಿಂತ ಮುಂಚೆ ಆಲ್ the ಬೆಸ್ಟಪ್ಪ, ಚೆನ್ನಾಗಿ ಮಾಡಿ ಅಂತ ಹೇಳುವಂಥದ್ದು ಮಕ್ಕಳಿಗೆ ಒಂದು ಧೈರ್ಯ ಕೊಡುತ್ತೆ. ನಮ್ಮ ಟೀಚರು ನಮ್ಮ ಟೀಚರ್ ಅಂತ ಇರುತ್ತಲ್ಲ, ಅದನ್ನೆಲ್ಲ ಮಾಡುವಂಥದ್ದು ಮಕ್ಕಳಿಗೊಂದು ವಿಶ್ವಾಸವನ್ನು ಕ್ರಿಯೇಟ್ ಮಾಡುತ್ತೆ.
ಹೌದು. ಹ್ಞೂ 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 ಹ್ಞೂ
ಇನ್ನೊಂದು ಟೆನ್ಷನ್ ಇಲ್ಲದೆ ಬರೀರಿ ಅಂತ ಒಂದು ಮಾತು ಹೇಳಿ, ನೀವು ಮೆಸೇಜ್ ಮೂಲಕ ಒಂದು ಆಲ್ the best ಕಳಿಸಿ, ಏನು ಹೆದರ್ಕೋಬೇಡಿ ಅನ್ನುವಂಥ ನಿಮ್ಮ ಮೆಸೇಜನ್ನು ಕಳಿಸಿ, ಆವಾಗ ಮಕ್ಕಳಿಗೊಂದು ಧೈರ್ಯ ಬರುತ್ತೆ ಅಂತ ನನ್ನ ಅನಿಸಿಕೆ.
ಹ್ಞೂ ಹೌದು.
ಇದೇ ಮುಖ್ಯವಾಗಿ ಬೇಕಾದ್ದು.
ಹ್ಞೂ ಹ್ಞೂ
exam ಆದಮೇಲೆ ಆಯಾ ಟೀಚರ್ ಇದ್ದಾರಲ್ಲ, ಅವರ ಮಾತು ತುಂಬ ಕೌಂಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಯಾಕೆ ಹಿಂಗೆ ಮಾಡಿದೆ, ಅಥವಾ ಅವ್ರು ಬಂದು ಹೇಳ್ಕೊಳ್ತಿರ್ತಾರೆ, ನಂಗೆ ಇದು ನೆನಪಾಗಲೇ ಇಲ್ಲ ಸರ್, ಮೇಡಮ್ ನಂಗೆ ಇದು ನೆನಪಾಗಲಿಲ್ಲ, ನಾನು ತಪ್ಪು ಬರೆದೆ ಅಂತ.
ಹ್ಞೂ ಹ್ಞೂ ಹೌದು, ಮಕ್ಕಳು ಟೀಚರ್ಸ್ ಸಾರ್ ಇದು ಹಾಂ
ಆವಾಗ ಅಯ್ಯೋ ನಾನು ಅಷ್ಟು ಹೇಳ್ಕೊಟ್ಟಿದ್ದೆ, ನನಗೆ ಗೊತ್ತಿತ್ತು ನೀವು ಹೆಂಗೆ ಮಾಡೋದು ಅಂತ ಕಂಡೆಮ್ ಮಾಡೋ ಬದಲು, ಟೀಕೆ ಮಾಡೋ ಬದಲು ಇರಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಆ ಮಾತು ತುಂಬ ಮುಖ್ಯ.
ಹ್ಞೂ ಹ್ಞೂ ಹೌದು,
ಯಾಕಂದರೆ exam ಚೆನ್ನಾಗಿ ಮಾಡಿಲ್ಲ ಅನ್ನೋದನ್ನು ನೀವು ನೆಗೆಟಿವ್ ಆಗಿ ತೊಗೊಂಡ್ರೆ ಆ ಎಳೆ ಮನಸ್ಸು ಘಾಸಿ ಆಗುವ ಸಾಧ್ಯತೆ ಇರುತ್ತೆ.
ಖಂಡಿತ.
ಹಾಗಾಗಿ exam ಹೇಗೇ ಬರೆದಿರಲಿ ನಿಮ್ಮ ವಿದ್ಯಾರ್ಥಿ, ಅದಾದಮೇಲೆ ಹೆದರ್ಕೋಬೇಡ, ಅಂತ. ಅವ್ರು ಅಕಸ್ಮಾತ್ ನಾನು ಚೆನ್ನಾಗಿ ಮಾಡಿಲ್ಲ ಅಂತ ಹೇಳಿದರೆ, ನಂಗೆ ಅದು ನೆನಪಾಗಲಿಲ್ಲ ಅಂತ ಹೇಳಿದರೆ, ಅಥವಾ ನಾನು ಹಿಂಗೆ ಮಾಡಿಬಿಟ್ಟೆ ಅಂತ ಹೇಳಿದರೆ, ತಪ್ಪು ಬರದೆ ಅಂತ ಹೇಳಿದರೆ, ಯಾವ ಕಾರಣಕ್ಕೂ ಹಿಂದಿನ ವರ್ತನೆಗಳನ್ನು ಟೀಕೆ ಮಾಡದೆ ಆ ಮಗುವಿಗೆ ಒಂದು ಬೆಂಬಲ, ಆಯ್ತಪ್ಪ ನೋಡೋಣ ಏನಾಗತ್ತೆ ಅಂತ ಒಂದು ಬೆಂಬಲವನ್ನು ಕೊಡೋದು ಟೀಚರ್ನ ದೊಡ್ಡ ಜವಾಬ್ದಾರಿ.
ಹ್ಞೂ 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 ಖಂಡಿತ. ಹಾಗೆಯೇ ಮೇಡಮ್, ಇದರಲ್ಲಿ ಪೋಷಕರ ಪಾತ್ರ ಕೂಡ ತುಂಬ ಇರುತ್ತೆ. ಬರೀ ಶಿಕ್ಷಕರು, ವಿದ್ಯಾರ್ಥಿಗಳಾದರೆ ಇನ್ನೊಂದು ಕಡೆಯಿಂದ ಪೋಷಕರು ಮನೇಲಾಗಿರ್ಬೋದು ಅಥವಾ ಬೆಳಗಿನ ಜಾವ ಅವರಿಗೆ exam ದಿವಸ ಅವರಿಗೆ ಎಲ್ಲ ರೆಡಿ ಮಾಡಿ ಅವರಿಗೆ exam ಸೆಂಟ್ರಿಗೆ ತಂದು ಬಿಡೋವರೆಗೂ ಕೂಡ ಅವ್ರಿಗೆ ಭಾಳಷ್ಟು ಜವಾಬ್ದಾರಿಗಳಿರುತ್ತೆ.
ಹೌದು. ಹಾಂ ಹಾಂ ಎಸ್ ಎಸ್
ಈ ಥರದ್ದು ಬಂದರೆ ಪೋಷಕರ ಪಾತ್ರ ಏನು?
ಹೌದು, ಈಗಿನ ಕಾಲದಲ್ಲಿ ಪೋಷಕರ ಬೆಂಬಲ ವಿದ್ಯಾರ್ಥಿಗಳಿಗೆ ಬೇಕಾಗತ್ತೆ. ಯಾಕಂದರೆ ಇದು ಈಗೆಲ್ಲ ಈ S S L C, P U C ಇವುಗಳನ್ನೆಲ್ಲ ಟರ್ನಿಂಗ್ ಪಾಯಿಂಟ್ ಅಂತ ಮಾಡಿಬಿಟ್ಟಿದೆ ಈ ವ್ಯವಸ್ಥೆ.
ಹೌದು, ಹಾಂ, ಪ್ರತಿ ಬಾರಿ.
ಹಾಗಾಗಿ ಯುದ್ಧವನ್ನು ಗೆದ್ದು ಬಾ ಅನ್ನೋ ರೀತಿಯಲ್ಲೆಲ್ಲ ತುಂಬ ಟೆನ್ಷನ್ ಆಗಬೇಕಾಗಿಲ್ಲ.
ಹ್ಞೂ,
ಆದರೆ ಒಂದು ಮಾನಸಿಕ ಬೆಂಬಲ ಬಹಳ ಅಗತ್ಯ.
ಹೌದು.
ಹೊತ್ತು ಹೊತ್ತಿಗೆ ಅವರನ್ನು ತಯಾರಿ ಮಾಡೋದು, ಅವರ ಹಾಲ್ ಟಿಕೆಟ್ ಪೆನ್ನನ್ನು ನೆನಪಿಸುವಂಥದ್ದು, ಹಾಗೆ ಅವರಿಗೆ ಹೋಗೋ ಬಗ್ಗೆ, exam ಸೆಂಟ್ರಿಗೆ ಹೋಗೋ ಬಗ್ಗೆ ಏನಾದರೂ ಅಡೆತಡೆ ಇದ್ದರೆ, ಎಸ್ಪೆಷಲಿ ಹಳ್ಳಿಯಲ್ಲಿ ಬಸ್ಸಿನ ವ್ಯವಸ್ಥೆಗಳು ವ್ಯತ್ಯಾಸ ಇದ್ದರೆ ಅಂಥ ಸಂದರ್ಭದಲ್ಲಿ ಒಂದು ಚೂರು exam ಸೆಂಟ್ರಿಗೆ ಹೋಗೋದಕ್ಕೆ ಒಂದು ವ್ಯವಸ್ಥೆ ಮಾಡುವಂಥ, ಮುಂಚೆ ಕಳಿಸ್ಕೊಡೋದಕ್ಕೆ, ತಲುಪೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡೋದು.
ಹ್ಞೂ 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 ಹೌದು. ಹ್ಞೂ, ಒಂದು ಅರ್ಧ ಗಂಟೆ ಒಂದು ಗಂಟೆ ಮುಂಚೆನೇ ಅವರಿಗೆ ಸ್ವಲ್ಪ ತಲುಪಿಸೋ ವ್ಯವಸ್ಥೆ ಮಾಡೋದು.
ಇದು ಬರೀ ಎಸ್ ಎಲ್ ಸಿ ಅಂತಲ್ಲ, ಎಲ್ಲ exam ಇವತ್ತಿರುವಂಥ ಸಂದರ್ಭದಲ್ಲಿ.
ಯಾವುದೇ ಹಾಂ ಹಾಂ
ಯಾಕಂದರೆ ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ಸಿಕ್ಕಿದ ಬಸ್ಸಲ್ಲಿ ಹೋಗ್ತೀವಿ ಅನ್ನುವಾಗ ಅವ್ರು ತಲುಪೋದು ಲೇಟ್ ಆಗ್ಬೋದು.
ಹೌದು,
ಇದಕ್ಕೆಲ್ಲ ಒಂದು ಚೂರು ವ್ಯವಸ್ಥೆಗಳನ್ನು ಮಾಡಿಕೊಡೋದು ಒಂದು ಸಣ್ಣ ಜವಾಬ್ದಾರಿ ಅಂತ ನಾನು ಅಂದ್ಕೊಳ್ತೀನಿ.
ಪೋಷಕರದಾಗಿರುತ್ತೆ.
ಅದರಿಂದ ಮಕ್ಕಳು ನಿರಾಳ ಆಗಿರ್ತಾರೆ. ಮನಸ್ಸಿಗೆ ಬಸ್ ಸಿಗಲಿಲ್ಲ ಅನ್ನೋ ಟೆನ್ಷನು, ಅದರ ಜೊತೆ exam ಬರೆಯೋ ಟೆನ್ಷನು ಎರಡೂ ಸೇರಬಾರ್ದಲ್ಲ.
ಹೌದು,
ಹಾಗಾಗಿ ಒಂಚೂರು exam ಸೆಂಟ್ರಿಗೆ ತಲುಪಿಸೋದಕ್ಕೆ ಒಂದು ಟೆನ್ಷನ್ ಇಲ್ಲದ ಹಾಗೆ ಅವ್ರು ಹೋಗೋದಕ್ಕೆ ಒಂದು ವ್ಯವಸ್ಥೆ ಮಾಡೋದು ಒಳ್ಳೆಯದು. ಊಟ, ತಿಂಡಿ, ನೀರು, ಹಾಲು ಕುಡಿಯುವಂಥದ್ದು, ಈ ಥರದ್ದು ಯಾವುದ್ರ ಬಗ್ಗೆನೂ ಒಂದು ಚೂರು ಗಮನ, ಕಾಳಜಿ ಬಹಳ ಮುಖ್ಯ.
ಆರೋಗ್ಯದ ಕಡೆ ಗಮನ ಕೂಡ ಪೋಷಕರು ವಹಿಸಲೇಬೇಕಾಗತ್ತೆ.
ಹೌದು ಹೌದು.
ಹ್ಞೂ ಹ್ಞೂ
ಮುಖ್ಯವಾಗಿ ಅವರು ಮೊಬೈಲು, ಟಿ ವಿ ಇವುಗಳ ಬಗ್ಗೆ ಮಕ್ಕಳು ಆ ಟೈಮಲ್ಲಿ ಹೆಚ್ಚು ವ್ಯವಸ್ಥೆ ಮಾಡ್ಕೊಳ್ಳೋದು ಹಾಗೆ.
ಹ್ಞೂ ಹೌದು. ಹ್ಞೂ
ಇನ್ನು ಎಲ್ಲಕ್ಕಿಂತ ಮುಖ್ಯವಾಗಿ ಮನೆಯಲ್ಲಿ ಪೇರೆಂಟ್ಸು ಜಗಳ ಮಾಡ್ಕೊಳ್ಳೋದು, ನೇಬರ್ಸ್ ಜೊತೆಗೆ ಜಗಳನೋ, ಇವುಗಳೆಲ್ಲ ಇಲ್ಲದೇ ಇರುವಂಥ ಪರಿಣಾಮ ಆಗಬಾರ್ದು.
ಹಾಂ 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 ಅವ್ರ ಮನಸ್ಸಿನ ಮೇಲೆ ಪರಿಣಾಮ ಬೀರದಾಗೆ ನೋಡ್ಕೊಳ್ಬೇಕು. ಹ್ಞೂ ಹ್ಞೂ
ಹಾಗಾಗಿ exam ಟೈಮಲ್ಲಿ ಮಕ್ಕಳ ಮನಸ್ಸಿಗೆ ಒತ್ತಡ ಆಗುವಂಥ ಯಾವುದೇ ಘಟನೆಗಳನ್ನು ಸ್ವಲ್ಪ ದೂರ ಇಡೋದು ತುಂಬ ಮುಖ್ಯ ಅಂತ ನಾನು ಅಂದ್ಕೊಳ್ತೀನಿ. ಅದು ಒಂದು. ಇನ್ನೊಂದು, ಎಕ್ಸಾಮಿಗೆ ಕಳಿಸುವಾಗ ಧೈರ್ಯವಾಗಿ ಹೋಗೋಕ್ಕೆ ಹೇಳಿ. ಏನೋ ಟೆನ್ಷನ್ ಮಾಡ್ಕೊಂಡು ನಿನ್ನೆ ನಿದ್ದೆ ನೀನು ಕಂಪೇರ್ ಮಾಡೋರು ಇದ್ದಾರೆ.
ಹ್ಞೂ ಹ್ಞೂ
ಆ ಮನೆಯಲ್ಲಿ ನೋಡಿ ಅವ್ರು ಅಷ್ಟೊತ್ತು ಓದ್ತಿದ್ನಂತೆ, ನೀನು ಇಷ್ಟೊತ್ತಿಗೆ ಮಲ್ಕೊಂಡಿದ್ಯಾ, ಬೇಡ.
ಹೌದು ಹೌದು. ಹ್ಞೂ ಹೌದು, ಇನ್ನೊಬ್ಬ ವಿದ್ಯಾರ್ಥಿ ಈ ವಿದ್ಯಾರ್ಥಿ ಹಾಂ
ಆಯಾ ಮಗುಗೆ ಒಂದು ನಿದ್ದೆ, ವಿಶ್ರಾಂತಿ ಎಷ್ಟು ಬೇಕು ಅನ್ನುವಂಥದ್ದಿರತ್ತೆ.
ಹ್ಞೂ ಹ್ಞೂ
ನಿಮ್ಮ ಮಗುವಿನ ಬಗ್ಗೆ ನಿಮ್ಮ ನಂಬಿಕೆ ಇರಲಿ. ಹಾಗೆ exam ಮುಗಿದು ಬಂದು ಕೂಡಲೇ ಏನು ಬರದೆ, ಎಷ್ಟು ಬರ್ಬೋದು ಅಂತ ಹೆಚ್ಚು ಆತಂಕ ಪಡಬೇಡಿ. ಆ ಮಗು ಹಾಗೇ ಹೇಳಿದರೆ ಒಳ್ಳೆಯದು.
ಹೌದು.
ನೀವೇ ಹಾಗೆ ಕೇಳ್ಕೊಂಡು ಎಷ್ಟು ಬರದೆ, ಎಷ್ಟು ಮ್ಯಾಕ್ಸ್ ಬರ್ಬೋದು, ಯಾವುದು ಬಿಟ್ಟೆ, ಯಾವುದು ಬರೆದಿದೆಯಾ, ಇವುಗಳನ್ನೆಲ್ಲ ತಕ್ಷಣ ಕೇಳುವಂಥ ಅಗತ್ಯ ಇಲ್ಲ.
ಹ್ಞೂ ಹ್ಞೂ
ಮಗು ವಾಪಸ್ ಬಂದಾಗ ಸಮಾಧಾನ.
ಆ ರೀತಿ ಕೇಳೋದ್ರಿಂದ ಅದನ್ನ ನೆಕ್ಸ್ಟ್ ಪರೀಕ್ಷೆ ಮತ್ತೆ ಪರಿಣಾಮ ಬೀರೋ ಸಾಧ್ಯತೆ ಇರುತ್ತೆ.
ಹೌದು, ಖಂಡಿತ ಇರುತ್ತೆ.
ಹ್ಞೂ ಹ್ಞೂ
ಅದಲ್ಲದೆ ಒಂದು ಎಗ್ ಪೇಪರ್ ಮುಗಿದ ಮೇಲೆ ಸಮಾಧಾನವಾಗಿ ಬರಲಿ ಮಗು, ಊಟ ಬೇಕಾ, ನೀರು ಕುಡಿತೀಯಾ ಕೇಳಲಿ, ರೆಸ್ಟ್ ತೊಗೊಳ್ತೀಯಾ ಅಂತ ಕೇಳಲಿ, ಇನ್ನೇನಾರು ಬೇಕಾದ್ರೆ ನಂಗೆ ಕರಿ ಅಂತ ಹೇಳಲಿ ಅಮ್ಮ.
ಹ್ಞೂ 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 ಹ್ಞೂ
ಆಮೇಲೆ ಅದೇ ಆ ಮಗುವೇ ಆಗಿ ಹೇಳಿದರೆ ಹೇಳಲಿ, ಇಲ್ಲ ಅಂತಾದರೆ ಚೆನ್ನಾಗಿ ಮಾಡಿದ್ಯಾ ಅಲ್ಲಿಗೆ ಸಾಕು, ಎಷ್ಟು ಬರ್ದಿದ್ಯಾ, ಈ ಕ್ವಶನಿಗೆ ಬರ್ದಿದ್ಯಾ, ಆ ಕ್ವಶನ್ ಬಿಟ್ಟಿಯಾ, ಇವುಗಳೆಲ್ಲ ಅಗತ್ಯ ಇಲ್ಲದ್ದು, ಟೆನ್ಷನ್ ಆಗುತ್ತೆ ಮಕ್ಕಳಿಗೆ.
ಹ್ಞೂ ಹ್ಞೂ
ಮುಗಿದ ಮೇಲೆ ನೆಕ್ಸ್ಟ್ ಪೇಪರಿಗೆ ಗಮನ ಕೊಡೋದಕ್ಕೆ ಏನು ಬೆಂಬಲ ಕೊಡ್ಬೋದು ಅದನ್ನ ಕೊಡುವಂಥದ್ದು ಒಳ್ಳೆಯದು. ಎಲ್ಲಕ್ಕಿಂತ ಮುಖ್ಯ, ಎಲ್ಲ ಎಕ್ಸಾಮ್ ಆದಮೇಲೆ ಕೂಡ ಪೇರೆಂಟ್ಸ್ ಪಾಸಿಟಿವ್ ಆಗಿರಬೇಕು ಹೊರತು ಆಗಾಗ ಆಗಾಗ ಗಾಬರಿ ಬೀಳುವ ಅಗತ್ಯ ಇಲ್ಲ.
ಹೌದು.
ಇವತ್ತಿನ ಎಲ್ಲ ಎಕ್ಸಾಮ್ಗಳು ಒಂದು ನಾವು ಪೇರೆಂಟ್ಸು, ಟೀಚರ್ಸು, ಮಕ್ಕಳು ಕೂಡ ತಿಳ್ಕೊಳ್ಬೇಕಾದ್ದೇನೆಂದರೆ, ಮುಖ್ಯ ಹೌದು ಎಕ್ಸಾಮು, ಆದರೆ ಇದುವೇ ಕೊನೆ ಅಲ್ಲ.
ಹ್ಞೂ ಅಲ್ಲ,
ಇವತ್ತು ಸರ್ಕಾರ ಇದಕ್ಕಾಗಿ ಬೇಕಾದಷ್ಟು ವ್ಯವಸ್ಥೆಗಳನ್ನು ಇಟ್ಕೊಂಡಿದೆ.
ಈ ಬಾರಿ ಮೂರು ಮೂರು ಸರ್ತಿ ಅವರಿಗೆ ಅಕಸ್ಮಾತ್ ಅವಕಾಶ ಕೊಡಲಿಕ್ಕೆ ಅವಕಾಶ ಕೊಟ್ಟಿದೆ.
ಆಗಲಿಲ್ಲ ನೆಕ್ಸ್ಟ್ ಇದೆ, ಕಡಿಮೆ ಬಂತು ಇನ್ನೊಂದು ಸಲ ಬರಿ, ಎಲ್ಲದಕ್ಕೆ ಅವಕಾಶಗಳಿವೆ.
ಹಾಂ, ತ್ರೀ ಟೈಮ್ಸ್ ಅವಕಾಶ ಕೊಟ್ಟಿದೆ.
ಹಾಗಾಗಿ ಯಾವ ಕಾರಣಕ್ಕೂ ಇದೇ ಫೈನಲು, ಇದೇ ಜೀವನದ ಒಂದು ಬಹಳ ಮುಖ್ಯವಾದಂಥ ಅಂಶ ಮುಗದೇ ಹೋಯಿತು ಅನ್ನೋ ರೀತಿಯಲ್ಲಿ ಯಾರೂ ಸ್ವೀಕಾರ ಮಾಡಬಾರ್ದು. ಇದು ಬಹಳ ಮುಖ್ಯವಾದಂಥ ಒಂದು ಸಂದೇಶ, ಇದು ಅತೀ ಅಗತ್ಯವಾದಂಥ ಮಾನಸಿಕ ಆರೋಗ್ಯದ ಸಂದೇಶ.
ಖಂಡಿತ ಮೇಡಮ್, ಇತ್ತೀಚಿನ ದಿನಗಳಲ್ಲಿ ಇವತ್ತು ಏನಾಗ್ತಿದೆ ಅಂದರೆ, ಎಲ್ಲ ಎಕ್ಸಾಮ್ ಮುಗಿದು ರಿಸಲ್ಟ್ ಬಂದ ಮೇಲೆ ಆ ರಿಸಲ್ಟ್ ಏನು ಫಲಿತಾಂಶ ಅನ್ನೋದ್ರ ಮೇಲೆ ಕೆಲವು ವಿದ್ಯಾರ್ಥಿಗಳು ಇವತ್ತು ನೀವು ನೋಡ್ತಾ ಇದ್ದೀರಿ, ಆತ್ಮಹತ್ಯೆ, ಸೂಸೈಡ್ ಈ ರೀತಿಯೆಲ್ಲ ಸುಮಾರು.
ಹೌದು.
ಈ ಥರ ವಿದ್ಯಾರ್ಥಿಗಳು ಅವ್ರ ಮನಸ್ಸನ್ನು ಪರಿವರ್ತನೆ ಮಾಡ್ಕೋಬೇಕಂದ್ರೆ ಹೇಗೆ ಏನಾದರೂ?
ಒಂದನೇದಾಗಿ ಎಲ್ಲರಿಗೆ ಕೂಡ ಒಳ್ಳೆಯದೇ ಆಗಲಿ, ಆದರೆ ಫೇಲ್ಯೂರ್ ಅನ್ನೋದು, ಕಡಿಮೆ ಅಂಕ ಅನ್ನೋದು ಇದು ಬರೀ ಪರೀಕ್ಷೆಗೆ ಸೀಮಿತ ಅಲ್ಲ.
ಹ್ಞೂ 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 ಹ್ಞೂ
ಜೀವನದ ಎಷ್ಟೋ ಘಟನೆಗಳಲ್ಲಿ ಫೇಲ್ಯೂರ್ ಅನ್ನುವಂಥ ಇರುತ್ತೆ.
ಖಂಡಿತ ಹೌದು.
ನಾವು ನಂಬಬೇಕಾದ್ದು ಸೋಲೆ ಗೆಲುವಿನ ಸೋಪಾನ ಅಂತ, ಮೆಟ್ಟಿಲು ಅಂತ.
ಮೆಟ್ಟಿಲು. ಹ್ಞೂ
ಹಾಗಾಗಿ ಧನಾತ್ಮಕವಾಗಿ ತಗೊಳ್ಳಿ. ಮತ್ತು ಈ ಸಪ್ಲಿಮೆಂಟ್ರಿ ಎಕ್ಸಾಮ್ಸು, ಆಮೇಲೆ ಮತ್ತೆ ಪುನಃ ಎಕ್ಸಾಮ್ ಬರೆಯೋಕ್ಕಿರುವಂಥ ಅವಕಾಶ, ಹೆಚ್ಚಿನ ಮಾರ್ಕ್ಸಿಗಾಗಿ ಮತ್ತೆ ಬರೆಯೋಕ್ಕಿರುವಂಥ ಅವಕಾಶ, ಇದೆಲ್ಲ ವಿದ್ಯಾರ್ಥಿಗಳಿಗಾಗೇ ಇರುವಂಥದ್ದು.
ಹ್ಞೂ ಖಂಡಿತ.
ಅದೆಲ್ಲವನ್ನು ನಾವು ಬಳಸ್ಕೊಳ್ಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ
ಫೇಲ್ಯೂರ್ ಅನ್ನೋದು ಅದು ಯಾವುದೇ ರೀತಿಯ ಅವಮಾನ ಅಲ್ಲ, ಬದಲಾಗಿ ಫೇಲ್ಯೂರ್ ಅನ್ನೋದು ಸವಾಲು.
ಅವಕಾಶ ಸ್ಕೋರ್ ಮಾಡಲಿ.
ನೀವು ಹೇಗೆ ತಗೊಳ್ತೀರಿ ಅನ್ನೋದ್ರ ಮೇಲೆ.
ಹ್ಞೂ ಹ್ಞೂ
ಇವತ್ತು ಎಸ್ ಎಲ್ ಸಿ ಎಕ್ಸಾಮಲ್ಲಿ ಫೇಲ್ ಆದಂಥ ವ್ಯಕ್ತಿ ಅದನ್ನು ಸವಾಲಾಗಿ ತಗೊಂಡು ನೆಕ್ಸ್ಟಿಗೆ ರೆಡಿ ಆದರು ಅಂದರೆ ಆವಾಗ ಜೀವನದ ಯಾವ ಫೇಲ್ಯೂರನ್ನು ಎದುರ್ಸೋಕ್ಕೆ ಸಾಧ್ಯ ಆಗುತ್ತೆ.
ಖಂಡಿತ. ಹ್ಞೂ ಹ್ಞೂ
ಹಾಗಾಗಿ ಅದನ್ನು ನೆಗೆಟಿವ್ ಆಗಿ ತಗೊಳ್ಬಾರ್ದು. ಇನ್ನೊಂದು, ಸುತ್ತಲಿನವರ ಜವಾಬ್ದಾರಿ ತುಂಬ ದೊಡ್ಡದು. ಯಾವುದೇ ಮಗು ಪಾಸಾಗಿ ರ್ಯಾಂಕ್ ಬಂದಾಗ ನಾವೆಲ್ಲ ಹೇಗೆ ಅಪ್ರಿಷಿಯೇಟ್ ಮಾಡುವಂಥದ್ದು, ಗೌರವ ಕೊಡುವಂಥದ್ದು, ಅವರಿಗೆ ಹಾರ ಹಾಕುವಂಥದ್ದು ಜವಾಬ್ದಾರಿ ಅಂತ ನಾಗರಿಕರು ಅಂದ್ಕೊಳ್ತಾರೋ, ಫೇಲಾದ ಮಗುವನ್ನು ಯಾವುದೇ ರೀತಿಯಲ್ಲಿ ಕಡಿಮೆ ಅಂಕ ಬಂದ ಮಗುವನ್ನು ಆಡ್ಕೊಳ್ಳದೆ, ಅಯ್ಯೋ ಹಾಗೆ ಹೀಗೆ ಅಂತ ಹೇಳದೆ, ಇಷ್ಟೇ ಬಂತ ಅಂತ ಹೇಳದೆ ಇರುವಂಥದ್ದು ಅದಕ್ಕಿಂತ ದೊಡ್ಡ ಜವಾಬ್ದಾರಿ ಅಂತ ನಾನು ಅಂದ್ಕೊಳ್ತೀನಿ.
ಹ್ಞೂ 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 ಹಾಂ ಹಾಂ
ನಾಗರಿಕರು, ಸಂಬಂಧಿಕರು, ಪೇರೆಂಟ್ಸು ಯಾರೂ ಕೂಡ ಯಾವುದೇ ಸಂದರ್ಭದಲ್ಲಿ ಯಾವುದೇ ಮಗು ಯಾವುದೇ ವಿಷಯಕ್ಕೆ ಫೇಲ್ ಆದರೂ ಫೇಲ್ ಆದರೆ ಅದನ್ನು ಆಡ್ಕೊಳ್ಳಬಾರ್ದು, ಅದಕ್ಕೆ ಕಾರಣಗಳನ್ನು ಕೇಳಲೂಬಾರ್ದು, ಕಾರಣಗಳನ್ನು ಹುಡುಕಲೂಬಾರ್ದು.
ಹ್ಞೂ ಹ್ಞೂ ಅವ್ರಿಗೆ ಆತ್ಮಸ್ಥೈರ್ಯ ತುಂಬಬೇಕಾಗತ್ತೆ ನಾವು. ಹ್ಞೂ ಹ್ಞೂ ಹ್ಞೂ
ಬದಲಾಗಿ ಬೆಂಬಲವಾಗಿ ನಿಲ್ಲಬೇಕು ಅನ್ನುವಂಥದ್ದು ಅದು ದೊಡ್ಡ ಜವಾಬ್ದಾರಿ ಅಂತ ಅಂದ್ಕೊಳ್ತೇನೆ.
ಬೆಂಬಲ.
ಫೇಲ್ ಆಗೋದಕ್ಕೆ ಮಗುವೊಂದೇ ಕಾರಣ ಆಗಿರಲ್ಲ.
ಹೌದು.
ಫೇಲ್ ಆಗೋದಕ್ಕೆ ಯಾವಾಗಲೂ ಅಂದ್ಕೊಳ್ಳಿ, ಅದು it's not just the failure of a child, it's a failure of a system.
ಹ್ಞೂ.
ಆವಾಗ ಆ ಸಿಸ್ಟಮಲ್ಲಿ ಏನೋ ಒಂದು ಸ ಕೊರತೆ ಇರುತ್ತೆ, ಅದನ್ನ ಸರಿಪಡಿಸುವಂಥ ಪ್ರಯತ್ನ ಮಾಡೋಣ ಹೊರತು ಫೇಲ್ಯೂರನ್ನು ಮಗುವನ್ನು ನಿರ್ಧಾರ ಮಾಡುವಂಥ ಅಂಶ ಆಗಿ ನಾವು ಪರಿಗಣಿಸಬಾರ್ದು.
ಹೌದು.
ಇದನ್ನು ನಾವು ಯಾವಾಗಲೂ ನೆನ್ಪಿಟ್ಕೊಳ್ಬೇಕು.
ಖಂಡಿತ ಮೇಡಮ್. ಕೊನೆಯದಾಗಿ ನಮ್ಮ ಎಸ್ ಎಸ್ ಎಲ್ ಸಿ ಬರೀತಕ್ಕಂಥ ಮಕ್ಕಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಧೈರ್ಯವಾಗಿ, ಸಮಾಧಾನವಾಗಿ, ಖುಷಿಯಿಂದ exam ಬರೀರಿ.
ಹ್ಞೂ.
ಎಕ್ಸಾಮು ಒಂದು ಹಬ್ಬ ಆಗಲಿ ನಿಮಗೆ, ಅದೊಂದು ಯುದ್ಧ ಆಗದೇ ಇರಲಿ ಅಂತ ನಾನು ಅಂದ್ಕೊಳ್ತೀನಿ.
ಹ್ಞೂ ಹ್ಞೂ. ಹ್ಞೂ.
ಹಬ್ಬ ಆಗಿ, ಹೌದು, ಇದು I will become a college student.
ಹ್ಞೂ.
ನಾನು ಟೆಂತ್ exam ಬರೀತಾ ಇರೋದು ಯಾಕೆ ಅಂದರೆ ನಾನು ಮುಂದೆ ಕಾಲೇಜ್ ಸ್ಟೂಡೆಂಟ್ ಆಗ್ತೀನಿ ಅಂತ ಹೇಳಿ ಹೆಮ್ಮೆಯಿಂದ ಎಕ್ಸಾಮನ್ನು ಬರೀರಿ.
ಹೌದು.
ಹಾಗಾಗಿ ಇದು ನಿಮ್ಮ ಒಂದು ಸ್ಟೆಪ್ಪಿಂಗ್ ನೆಕ್ಸ್ಟ್ ಸ್ಟೋನ್, ಯಾಕಂದರೆ ನೀವು ನೆಕ್ಸ್ಟ್ ಲೆವೆಲಿಗೆ ಹೋಗ್ತಾ ಇದ್ದೀರಾ.
ಹೌದು. ಹ್ಞೂ ಹ್ಞೂ.
You will become more of of a free bird when you enter a college. ಹಾಗಾಗಿ ಖುಷಿಯಿಂದ yeah I enjoy my exam ಅಂತ ಖುಷಿಯಿಂದ ಬರೀಲಿ ಅಂತ ಹೇಳ್ತಾ once again I wish all of them all the best.
ಖಂಡಿತ ಪ್ರೀತಿ ವಿದ್ಯಾರ್ಥಿಗಳೇ, ಇದುವರೆಗೂ ಕೂಡ ನೀವು ಮೂರು ಒಂದು ವರ್ಷ ಪೂರ್ತಿ ಓದಿದ್ದನ್ನು ಮೂರು ಗಂಟೆಯಲ್ಲಿ ಹೇಗೆ ಬರೀಬೇಕು ಅನ್ನೋದನ್ನು ಸ್ವಲ್ಪ ಆತಂಕದಲ್ಲಿದ್ದಿರಿ. ಈ ಥರದೆಲ್ಲ ಸಮಸ್ಯೆಗಳಿಗೂ ಕೂಡ ಡಾಕ್ಟರ್ ಸಂಧ್ಯಾಕಾವೇರಿ ಮೇಡಮ್ ಅವರು ಭಾಳಷ್ಟು ಚೆನ್ನಾಗಿ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ಚೆನ್ನಾಗಿ ಎಕ್ಸಾಮನ್ನು ಮಾಡಿ ಒಳ್ಳೆ ಸ್ಕೋರನ್ನು ಮಾಡಿ ತಂದೆ ತಾಯಿಗೆ, ಶಿಕ್ಷಕರಿಗೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಡ್ತೀರಿ ಅನ್ನೋ ಒಂದು ಭಾವನೆಯಲ್ಲಿ ಎಲ್ಲ S S L C exam ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮ ಕಡೆಯಿಂದ ಮತ್ತೆ ಶುಭ ಹಾರೈಕೆಗಳನ್ನು ಸಲ್ಲಿಸ್ತಾ ಧನ್ಯವಾದಗಳು.